ರಬ್ಬರ್ ಮರದ ಹಾಲಿನಿಂದ ಮ್ಯಾಟ್ರಸ್ ಅನ್ನ ರೆಡಿ ಮಾಡ್ತಾರೆ ಅನ್ನುವಂಥ ವಿಚಾರ ನಿಮಗ್ ಗೊತ್ತಾ? ಯಾವ ರೀತಿ ಇದೆ?
ಪ್ರತಿಯೊಂದು ಪ್ರಾಡಕ್ಟ್ ಬಟ್ಟೆಯನ್ನು ಓಪನ್ ಮಾಡಿ ಒಳಗಡೆ ಏನಿದೆ ಅಂತ ಫುಲ್ ಆಗಿ ನೀವು ನೋಡ್ಲಿಕ್ಕೆ ಆಗ್ತದೆ.
ಓಕೆ. ಹಾ. ಓಹೋ.
ರೈಟ್ ಫ್ರಮ್ ಟಾಪ್ ಎಂಡ್ ಹೊರಡಿ 15 ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ. ಸೊ ಇದರಲ್ಲಿ ಡೆನ್ಸಿಟಿ ಇದೆ, ನಾವು ಕೊಡುವ ಡೆನ್ಸಿಟಿ 90 90 ಡೆನ್ಸಿಟಿ.
Okay okay.
ಇದರಲ್ಲಿ ನಮ್ಮ ಹತ್ರ 110 ಡೆನ್ಸಿಟಿನೂ ಇದೆ. ಮ್ಯಾಗ್ನಸ್ ಆದ್ರೆ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಸಿಂಗಲ್ ಮೋಲ್ಡ್.
ಹ್ಮ್ ಹ್ಮ್ ಹ್ಮ್.
ನೀವು ನೋಡಿ ಸರ್, ಏನೋ ಜಾಯಿಂಟ್ ಇದೆನಾ?
ಇಲ್ಲ, ಏನೂ ಇಲ್ಲ ಸರ್.
ಸಿಂಗಲ್ ಮೋಲ್ಡ್ 8 ಇಂಚಸ್. ನಿಮ್ಮ ಬ್ಯಾಕ್ ಬೋನ್ ಅನ್ನು, ಸ್ಪೈನಲ್ ಕಾರ್ಡ್ ಅನ್ನು ಸ್ಟ್ರೈಟ್ ಇಡ್ತದೆ.
ಓಕೆ.
ಇದನ್ನು ಆರ್ಥೋಪೆಡಿಕ್ ಅಂತ ನಾವು ಹೇಳೋದು ಸರ್.
ಯಾವುದೇ ಬೆನ್ನು ಬರಬಾರ್ದು, ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಇವರ ಈ ಮ್ಯಾಟ್ರಸ್ಸೇ the best ಅಂತ ನನಗನ್ಸುತ್ತೆ.
ಇದು ಪಿನ್ ಹೋಲ್ ಟೆಕ್ನಾಲಜಿ ಅಂತ ಹೇಳೋದು, ಏರ್ ಸರ್ಕ್ಯುಲೇಷನ್ಗೋಸ್ಕರ.
ಓಕೆ. ಇದು ಎಷ್ಟು ಸ್ಮೂತ್ ಇದೆ ಅಂದ್ರೆ ಸೇಮ್ ನೀವು ಹೇಳ್ದಂಗೆ ತಟ್ಟೆ ಇಡ್ಲಿನೇ ಸರ್ ಇದು.
ಸೊ ಲೇಟೆಕ್ಸ್ ಪಿಲ್ಲೋದಲ್ಲಿ ಅಡ್ವಾಂಟೇಜ್ ಏನೇ, ಒಂದು ಹೀಟ್ ಆಗಲ್ಲ, ಮತ್ತೆ ಇದರಲ್ಲಿ ಪಿನ್ ಹೋಲ್ಸ್ ಇದೆ, ಏರ್ ಸರ್ಕ್ಯುಲೇಷನ್ ಆಗ್ತದೆ, ಹೆಲ್ತಿಗೆ ಒಳ್ಳೇದು.
ಹ್ಮ್ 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 ಹ್ಮ್.
ಸೊ ಪಿಲ್ಲೋಸ್ದಲ್ಲಿ ಇನ್ನೊಂದು ಏನು, ನಮ್ಮ ಹತ್ರ 15 ವೆರೈಟಿ ಪಿಲ್ಲೋಸ್ ಇದೆ.
ಈ ಹಾ
ಇದು world's first certified latex brand. ಇದು ನಿಮ್ಗೆ ಫೋಮ್ ಮ್ಯಾಟ್ರಸ್ ಎಲ್ಲ ವಾಶ್ ಮಾಡಲಿಕ್ಕೆ ಆಗಲ್ಲ, ಇದು ಫ್ಯಾಕ್ಟ್ರಿನಲ್ಲಿ ವಾಶ್ ಮಾಡಿ ಬರೋ ಪ್ರಾಡಕ್ಟ್.
ಹಾ ಹಾ.
ಸೊ ಇದರಲ್ಲಿ ನೀರು ಬಿದ್ರೇನು ಓಪನ್ ಮಾಡಿ, ಈ ಥರ ಬಟ್ಟೆನ ಓಪನ್ ಮಾಡಿ ಫ್ಯಾನ್ಗಳಲ್ಲಿ ಇಟ್ಟುಬಿಡಿ, ಅಷ್ಟೇ ಸಾಕು.
ಓಕೆ ಓಕೆ. ಹಾ ಹಾ ಹಾ.
ಒನ್ಲಿ ಟಾಪ್ ಲೇಯರ್ ಪ್ರೆಸ್ ಮಾಡೋದು. ಇದು ಯಾಕೆಂದ್ರೆ ನಮ್ಮ ಬಾಡಿ ಶೇಪ್ ಅನ್ನು ತೆಗೆಯುತ್ತದೆ, ಕೆಳಗಡೆ ಹಾರ್ಡ್ ಲೇಯರ್.
Yes yes. Correct correct. ಹಾ.
ಸೊ ನಿಮ್ಮ ಚಾನೆಲ್ ಇಂದ ಬಂದವರಿಗೆ I can offer depending on the model up to 30% discount.
Okay.
Lalbagh West Gate ನಲ್ಲಿ ಒಂದಿದೆ, ಮತ್ತೆ Outer Ring Road Ramamurthy Nagar, Mangalore ದಲ್ಲಿ ಒಂದು ಶೋರೂಮ್ ಇದೆ, ಮತ್ತೆ Hubbali ದಲ್ಲಿ ಒಂದು ಶೋರೂಮ್ ಇದೆ.
ಹ್ಮ್ ಹ್ಮ್. Okay okay. Wow, super. ಹಾ.
ಅದು ಬಿಟ್ಟು ನಮ್ಮ ಹತ್ರ ಚೆನ್ನೈ ಮತ್ತೆ ಮಧುರೈದಲ್ಲಿ ಶೋರೂಮ್ ಇದೆ.
ನಮಗೆ ಹೆಲ್ದಿ ಆಗಿರುವಂಥ ಮ್ಯಾಟ್ರಸ್ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನ ಖಂಡಿತವಾಗಿ ನಾವು ಯೂಸ್ ಮಾಡಬೇಕು ಅಂತ ನನ್ನ ಒಂದು ಅನಿಸಿಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ ನೋಡಿ, ಸಂದೀಪ್ ಅವರು ಇದು ಏನ್ ಹಿಡ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಸುಮಾರು ಜನರಿಗೆ ಒಂದು ಕುತೂಹಲ ಇರ್ಬೋದು. ಎಸ್, ಇದು Sleeping Joy ಅವರ ಮ್ಯಾಟ್ರಸ್. ನೀವೆಲ್ಲ ನಮ್ಮ ಮನೆಗೆ ತರತರವಾಗಿರುವಂತಹ ಬೆಡ್ಗಳು ಬೇಕು, ನಾವು ಯಾವ್ದು ಹಾಕಬಹುದು, ಇವತ್ತಿನ ದಿನದಲ್ಲಿ ಯಾವ ಬೆಡ್ ನಮಗಿದ್ರೆ ಬೆನ್ನೋವು ಬರಲ್ಲ, ಅಥವಾ ಕೆಮಿಕಲ್ ಫ್ರೀ ಆಗಿರುತ್ತೆ, ಅಥವಾ ಕೆಲವೊಂದ್ ಕಡೆ ಕ್ರಿಮಿ ಕೀಟಾಣುಗಳೆಲ್ಲ ಹೋಗಿ ನಮ್ಮ ಬೆಡ್ಡನ್ನ ಹಾಳು ಮಾಡೋದಿರುತ್ತೆ, ಇವೆಲ್ಲವುದರಿಂದ ಮುಕ್ತವಾಗಿರ್ಬೇಕು, ನ್ಯಾಚುರಲ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಯೋಚನೆಯನ್ನ ಮಾಡಿರ್ಬಹುದು, ಅನೇಕ ಕಡೆ ವಿಚಾರಿಸಿರ್ಬಹುದು. ಆದ್ರೆ ನಾನಿವತ್ತು ಹೇಳ್ತೀನಿ, ನಮ್ಮ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. Sleeping Joy ಅವರ ಈ ಎಲ್ಲಾ ಮ್ಯಾಟ್ರಸ್ಗಳನ್ನ ನಾನು ತೋರಿಸೋದಕ್ಕೆ ಇವತ್ತು ಅವರ ಒಂದು ಔಟ್ಲೆಟ್ಗೆ ಬಂದಿದ್ದೀನಿ. ಇವರೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಇಲ್ಲಿ ನಿಮಗೆ ಕಡಿಮೆ ಬೆಲೆಯಲ್ಲೂ ಕೂಡ ಮ್ಯಾಟ್ರಸ್ಗಳು ಸಿಗುತ್ತೆ. ಇದು ಒಂದು ವಿಚಾರ. ಆದ್ರೆ ಇನ್ನೊಂದು, ರಬ್ಬರ್ ಮರದ ಹಾಲಿನಿಂದ ಮ್ಯಾಟ್ರಸ್ ಅನ್ನ ರೆಡಿ ಮಾಡ್ತಾರೆ ಅನ್ನುವಂಥ ವಿಚಾರ ನಿಮಗ್ ಗೊತ್ತಾ? ಸೊ ನನಗೂ ಕೂಡ ಇವತ್ತೇ ಗೊತ್ತಾಗಿರುವಂಥದ್ದು. ಹಾಗಾಗಿ ಈ ವಿಚಾರವನ್ನ ಕೇಳಿನೇ ನಿಜವಾಗ್ಲೂ ಶಾಕ್ ಆದೆ. ಇದನ್ನ ಬಳಸೋದ್ರಿಂದ ಬೆನ್ನೋವು ಬರೋದಿಲ್ಲ ಅಥವಾ ಬ್ಯಾಡ್ ಸ್ಮೆಲ್ಗಳು ಇರೋದಿಲ್ಲ, ಮತ್ತೆ 15 ವರ್ಷ ಕಂಪನಿ ಇದಕ್ಕೆ ವಾರಂಟಿಯನ್ನ ಕೊಡುತ್ತೆ, ಮತ್ತೆ ನೀರ್ ಹಾಕಿ ಕೂಡ ಇದನ್ನ ನೀವು ತೊಳಿಬಹುದಂತೆ. ಸೊ ಇವೆಲ್ಲದರ ಬಗ್ಗೆ ಮತ್ತೆ ಈ ಬೆಡ್ ನಿಮ್ಮ ಮನೇಲಿ ಇದ್ರೆ ನಿಮ್ಗೆ ಏನೆಲ್ಲ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಇಲ್ಲಿ ರಾಜೇಶ್ ಭಂಡಾರಿ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, welcome sir.
So ನಿಮ್ಮ ಸಂಸ್ಥೆಗೆ ಇವತ್ತು ನಾವು ಬಂದಿದ್ದು ನಿಜಕ್ಕೂ ಖುಷಿ ಅಂತ ನನಗನ್ನಿಸ್ತು. ಸುಮಾರು ವಿಚಾರ ಇದೆ ಸರ್. 100% ಆರ್ಗ್ಯಾನಿಕ್ ಆಗಿದೆ, ಯಾವುದೇ ಕೆಮಿಕಲ್ ಇಲ್ಲ, ಮತ್ತೆ ನ್ಯಾಚುರಲಿ ಕೂಲ್ ಆಗಿರುತ್ತೆ, ಬ್ಯಾಕ್ ಸಪೋರ್ಟ್ ಇರುತ್ತೆ, ಏರ್ ವೆಂಟಿಲೇಷನ್ ಇದೆ, ಹೀಗೆ ಅನೇಕ ಪಾಯಿಂಟ್ಸ್ ಗಳನ್ನ ನೀವು ನನಗೆ ಹೇಳಿದ್ರಿ. ಸೊ ಹಾಗಾಗಿ ಇದು ನಮ್ಮ ವೀಕ್ಷಕರಿಗೆ ತಲುಪಬೇಕು. ಮನೆ ಅಂತ ಹೇಳಿದ್ರೆ ಸುಮಾರು ಜನರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಬೆಡ್ ಬೇಕು, ಒಳ್ಳೆಯ ನಿದ್ದೆ ಆಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಬೆಡ್ ಕೂಡ ಬೇಕಾಗುತ್ತೆ.
Correct
ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದ್ರೆ, ಒಂದು ನಾವು ನಾರ್ಮಲಿ ನಮಗ್ ಗೊತ್ತೇ ಇಲ್ಲ ಅಂದ್ರೆ ಬೆಡ್ ಯಾವ್ಯಾವ್ದ್ರಿಂದ ರೆಡಿ ಆಗುತ್ತೆ ಅಂತ. ನಾನು ಎಲ್ಲೋ ಒಂದ್ ಕಡೆ ಹೋದಾಗ ನೋಡಿದ್ದೆ, ಲೇಯರ್ ಬೈ ಲೇಯರ್ ಇರುತ್ತೆ ಸರ್, ಅದಕ್ಕೆ ಕಸ ಕಡ್ಡಿನೆಲ್ಲ ಹಾಕಿ ತುಂಬಿ ನಮ್ಗೆ ಬೆಡ್ ಅಂತ ಕೊಡ್ತಾರೆ, ಸಾವಿರಾರು ರೂಪಾಯಿ ಚಾರ್ಜಸ್ ಅನ್ನ ಮಾಡ್ತಾರೆ.
correct,
ಆಮೇಲೆ ಇದು ಕೂಡ ಹೆಲ್ದಿ ಆಗಿರ್ಬೇಕು ಅಂತ ನಾನು ಯೋಚನೆ ಮಾಡ್ತೀನಿ. ನಮ್ಮ ಆರೋಗ್ಯದ ವಿಚಾರಕ್ಕೆ ಬಂದ್ರೆ ಈ ಬೆಡ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿ ಇರುತ್ತೆ. ಸೊ ಈ ಈ ಈ ನಿಮ್ಮ ಬೆಡ್ ಅನ್ನ ನೋಡಿದ್ಮೇಲೆ ನನಗೊಂದು ಐಡಿಯಾ ಬಂತು ಸರ್, ಬೆಡ್ ಅಂದ್ರೆ ಹೀಗಿರ್ಬೇಕು ಅಂತ. ಸೊ ಹಾಗಾಗಿ ನೋಡಿ, ಕಂಪ್ಲೀಟ್ಲಿ ಈಗ ನಾವೆಲ್ಲ ಫಾರ್ಮ್ ಫಾರ್ಮ್ ಅಂತ ಕೇಳಿರ್ತೀವಿ ಸರ್, ಆದ್ರೆ ಇದು ಹಾಗಲ್ಲ, ರಬ್ಬರ್ನ ಮರದ ಹಾಲಿನಿಂದ ರೆಡಿ ಆಗೋದು ಅಂತ ಗೊತ್ತಾಯ್ತು. ಮತ್ತೆ ಭಾರವಾಗಿದೆ, 8 ಇಂಚ್ ಇದೆ, ಇಂಚಸ್ಗಳಲ್ಲೂ ಕೂಡ ವೆರೈಟಿ ವೆರೈಟಿ ಇದೆ ಸರ್.
variety ಇದೆ.
ಈಗ ನಿಮ್ಮ ಒಂದು ಮ್ಯಾಟ್ರಸ್ ಬಗ್ಗೆ ನಮ್ಗೊಂದು ಮಾಹಿತಿಯನ್ನ ಕೊಡಬಹುದಾ ಅಂತ?
ಖಂಡಿತ ಸರ್, full details ನಿಮಗೆ ಕೊಡ್ತೇನೆ.
Okay, yes yes sir, yes sir, thank you.
So first welcome to Sleeping Joy.
Yes
ಈ ಸ್ಟೋರ್ ಆ್ಯಕ್ಚುಲಿ ಸೌತ್ ಇಂಡಿಯಾ ದೊಡ್ಡದು, one of the biggest latex showroom ಇದು.
yes, ಹಾಂ ಹಾಂ,
ಸೊ ನಮ್ಮ ಹತ್ರ ಸದ್ಯಕ್ಕೆ ಒಂದು ಕರ್ನಾಟಕದಲ್ಲಿ 4 ಬ್ರಾಂಚ್ ಇದೆ.
ಓಕೆ, ಹ್ಞೂ
Lalbagh west Gate ಒಂದಿದೆ, ಮತ್ತು Outer Ring Road Ramamurthy Nagar, Mangalore ದಲ್ಲಿ ಒಂದು ಶೋರೂಮ್ ಇದೆ, ಮತ್ತು Hubbali ದಲ್ಲಿ ಒಂದು ಶೋರೂಮ್ ಇದೆ.
ಹ್ಞೂ ಹ್ಞೂ, okay ಓಕೆ, ವಾವ್, ಸೂಪರ್. ಹಾಂ,
ಅದು ಬಿಟ್ಟು ನಮ್ಮ ಹತ್ರ ಚೆನ್ನೈ ಮತ್ತು ಮಧುರೈದಲ್ಲಿ ಶೋರೂಮ್ ಇದೆ.
ಶೋರೂಮ್ ಇದೆ.
ಹೌದು ಸರ್.
ಓಕೆ, ಈಗ ಇಲ್ಲಿಗೆ ಬಂದ್ರೆ ನಮ್ಗೆ ಹೋಲ್ಸೇಲ್ ದರದಲ್ಲಿ ಸಿಗುತ್ತೆ ಅನ್ನೋದು ಗೊತ್ತಾಯ್ತು. ಹಾಗಾಗಿ ಇವತ್ತು ನಾನು ಕೂಡ ಇಲ್ಲಿಗೆ ಬಂದಿರುವಂತದ್ದು. ಹೇಗೆ ನೀವು ಹೋಲ್ಸೇಲ್ ಕೊಡ್ತೀರಾ ಅಂದ್ರೆ ಇದು ಯಾವ ರೀತಿ ರೆಡಿ ಆಗುತ್ತೆ? ನಿಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಅಲ್ವಾ, ಹೇಗೆ ಇದು ಅಂತ?
ಸೊ ತುಂಬ ಜನ ಕೇಳ್ತಾರೆ, ಮ್ಯಾನುಫ್ಯಾಕ್ಚರ್ ಆದರೆ ಎಲ್ಲಿ ಸರ್ ಫ್ಯಾಕ್ಟ್ರಿ ಅಂತ.
ಹಾ,
ಸೊ ನಾವು ನಮ್ಮ ಕಾನ್ಸೆಪ್ಟ್ ಏನಂದರೆ direct from plantation to your home.
Yes yes,
Rubber plantation ಇದೆ ನಮ್ಮದು.
ಹ್ಮ್ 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 ಹ್ಮ್
ಸೊ ನಮ್ಮದು ರಬ್ಬರ್ ಪ್ಲಾಂಟೇಶನ್ ಇಂದ ಮ್ಯಾನುಫ್ಯಾಕ್ಚರ್ ಆಗಿ ಡೈರೆಕ್ಟ್ ಆಗಿ ನಿಮ್ಮ ಮನೆಗೆ ಡೆಲಿವರಿ ಕೊಡೋದು.
ಹ್ಮ್ ಹ್ಮ್.
ಸೊ ಇದರಲ್ಲಿ ಮಿಡಲ್, ಹೌದು, ಸೊ ಇದರಲ್ಲಿ ಮಿಡಲ್ ಮ್ಯಾನ್ ಯಾರು ಇಲ್ಲ, ಡೀಲರ್, ಡಿಸ್ಟ್ರಿಬ್ಯೂಟರ್ ಆ ಥರ ಇಲ್ಲ.
ಈಗ ನಾವು ವಿಜುವಲ್ಸ್ ಅಲ್ಲಿ ಏನ್ ನೋಡ್ತಾ ಇದೀವಿ ಅದು. ಎಸ್, ಹಾ ಹಾ ಹಾ, ಓಕೆ, ಹಾ, ಓಕೆ,
ನಮ್ಮದು ಓನ್ ಕಂಪ್ನಿ, ಓನ್ ಶೋರೂಮ್ಸ್ ಇದೆ. ಈ ಶೋರೂಮ್ಸ್ ಯಾಕೆ ಅಂದರೆ ಒಂದು ಕಸ್ಟಮರ್ ಬಂದು ಹಾಸಿಗೆದಲ್ಲಿ ಮಲಗಿ ಟ್ರೈ ಮಾಡಬೇಕು.
ಹ್ಮ್ ಹ್ಮ್
ಎಲ್ಲರಿಗೆ ಒಂದೇ ಮ್ಯಾಟ್ರಸ್ ಕೊಡ್ಲಿಕ್ಕೆ ಆಗಲ್ಲ. ನಮ್ಮ ಹತ್ರ ಪ್ಯಾಕಿಂಗ್ ಮಾಡಿ ಕವರ್ದಲ್ಲಿ ಯಾವ ಮ್ಯಾಟ್ರಸ್ಸು ಇರಲ್ಲ.
ಹಾ ಹಾ ಯಾವ ಮ್ಯಾಟ್ರಸ್ಸು ಇಲ್ಲ ನಿಮ್ದು.
ಪ್ರತಿಯೊಂದು ಪ್ರಾಡಕ್ಟ್ ಕಸ್ಟಮರ್ ಆರ್ಡರ್ ಕೊಟ್ಟ ಮೇಲೆ ನಮ್ಮ ಪ್ಲಾಂಟೇಶನ್ಗೆ ಆರ್ಡರ್ ಹೋಗ್ತದೆ, ಅಲ್ಲಿಂದ ರೆಡಿ ಮಾಡಿ ಕಸ್ಟಮರ್ ಮನೆಗೆ ಡೆಲಿವರಿ ಮಾಡೋದು.
ಹಾ ಹಾ ವಾ ವಾ ವಾ.
So as fresh as possible. ಈ ಬ್ರೆಡ್ ಹೇಳ್ತಾರಲ್ಲ, baked, freshly baked, ಆ ಥರ ಇದು ಫ್ರೆಶ್ಲಿ ಬೇಕ್ಡ್ ಬ್ರೆಡ್.
ಹಾ ಹಾ yes yes sir, ಎಸ್. ನೋಡಿ ವೀಕ್ಷಕರೇ, ಇವ್ರು ಒಂದು ಮಾತನ್ನ ಹೇಳಿದ್ರು ಮಾತಿನ ಮಧ್ಯೆ, ನಾವು ಯಾವುದನ್ನು ಕೂಡ ಏನೋ ಪ್ಲಾಸ್ಟಿಕ್ ಹಾಕ್ಬಿಟ್ಟು ಮುಚ್ಚಿಟ್ಟು ಏನು ಮಾಡೋದಿಲ್ಲ ಅಂತ. ನೀವು ಇವರ ಒಂದು ಈ ರೀತಿಯ ಔಟ್ಲೆಟ್ಗಳು ಎಲ್ಲೆಲ್ಲಿದೆ ಅಲ್ಲೆಲ್ಲ ನೀವು ಹೋಗಿ ವಿಸಿಟ್ ಮಾಡ್ಬೋದು. ನೋಡಿ, ನಿಮ್ಮ ಬೆಡ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ಡೈರೆಕ್ಟ್ ಆಗಿ ಇವ್ರು ತೋರಿಸ್ತಾರೆ ಅಲ್ವಾ ಸರ್?
ಹೌದು,
ಹಿಂಗೆ ಇರುತ್ತೆ. ಬೇಕಿದ್ರೆ ಇದನ್ನು ಕೂಡ ನೀವು ಓಪನ್ ಮಾಡಿ ನೋಡ್ಬೋದು. ನೋಡಿ, ಇದನ್ನು ಓಪನ್ ಮಾಡಿದ್ರು ಕೂಡ ನಿಮ್ಗೆ ಯಾವ ರೀತಿ ಇದೆ.
ನಮ್ಮದು ಪ್ರತಿಯೊಂದು ಪ್ರಾಡಕ್ಟು ಬಟ್ಟೆಯನ್ನು ಓಪನ್ ಮಾಡಿ ಒಳಗಡೆ ಏನಿದೆ ಅಂತ ಫುಲ್ ಆಗಿ ನೀವು ನೋಡ್ಲಿಕ್ಕೆ ಆಗ್ತದೆ.
ಓಕೆ. ಹಾ ಓಹೋ,
As a customer you are paying money, ಒಳಗಡೆ ಏನು ಮೆಟೀರಿಯಲ್ ಇದೆ ಅದಕ್ಕೆ ನೀವು ದುಡ್ಡು ಕೊಡು.
ಓಕೆ ಸರ್. ಈಗ ನಾನು ಬೆಡ್ ಅಂತ ಹೇಳಿದ್ರೆ ನಾರ್ಮಲಿ ನೋಡಿದೀನಿ ಸರ್. ಇದು ನೋಡಿ, ಇಷ್ಟು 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 ಏನೇನೋ ಮಿಕ್ಸಪ್ ಮಾಡ್ತಾರೆ, ಅಡಿಗಡೆ ಬೇರೆನೋ ಹಾಕ್ತಾರೆ, ಅದ್ರ ಮೇಲೆ ಫಾರ್ಮ್ ಹಾಕ್ತಾರೆ, ಮತ್ತೆ ಇನ್ನೊಂದೇನೋ ಕಸ ಕಡ್ಡಿ ಹಾಕ್ತಾರೆ, ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮೇಲ್ಗಡೆ ಒಂದಿಟ್ಟು ಒಳ್ಳೆ ಒಂದು ಕ್ಲೋತ್ ಅನ್ನ ಹಾಕಿ ನಮಗೆ ಕೊಡ್ತಾರೆ ಸರ್. ಇದೇನು ನಿಮ್ದು ನೋಡಿದ್ರೆ ಅದು ಏನೂ ಇರೋದಿಲ್ಲ, ಜಸ್ಟ್ ಹಿಂಗ್ ಮಾತ್ರ ಇದೆ, ಒಂಥರ ಹಾಲಿನಿಂದ ತೆಗೆದಂತ ರಬ್ಬರೇ ನೀವು ಮನೆ ಕೊಟ್ಟಂಗಿದೆ.
ಸೊ ನಾವು ಹೇಳ್ತಾರ ನಮ್ಮ ಪ್ರಾಡಕ್ಟ್ಗೆ right from top end order 15 ವರ್ಷ ರೀಪ್ಲೇಸ್ಮೆಂಟ್ ಗ್ಯಾರಂಟಿ ಇದೆ.
ಏನ್ ಸರ್ ಇದ್ರ ಸೀಕ್ರೆಟ್? ಹಾ, 15 ವರ್ಷ.
15 ವರ್ಷ.
Okay
Average life of those mattress are 25 years average life ನಮ್ಮ ಒಂದು ಮ್ಯಾಟ್ರಸ್ಗೆ.
okay. ಹಾ ಹಾ
ಸೊ ನಾವು ಈ ಥರ ಲೇಯರ್ ಲೇಯರ್ ಕೊಡುವಾಗ ಏನಾಗ್ತದೆ, ಅಷ್ಟು ಲೇಯರ್ಗೆ ಗಮ್ ಹೋಗ್ತದೆ, ಮತ್ತೆ ಒಂದು ಲೇಯರ್ ಹಾಲಾದರೆ ಸ್ಯಾಗ್ ಆಗ್ತದೆ.
ಹಾ ಹೌದು. ಹಾ
Sagging is the biggest problem for back pain.
S S.
ಒಂದು ಮ್ಯಾಟ್ರಸ್ ಸ್ಯಾಗ್ ಆದ ತಕ್ಷಣ ಬ್ಯಾಕ್ ಪೇನ್ ಶುರುವಾಯಿತು.
ಹಾ ಕರೆಕ್ಟ್.
ಬಟ್ ನಮಗೆ ಗೊತ್ತಾಗೋದಿಲ್ಲ, ನಮ್ಮದು ಕಲ್ಚರ್ದಲ್ಲಿ ಒಂದು ಮ್ಯಾಟ್ರಸ್ 3 ವರ್ಷ ಬರುವ ಮ್ಯಾಟ್ರಸ್ ನಾವು ಒಂದು 10 ವರ್ಷ ಯೂಸ್ ಮಾಡ್ತೇವೆ.
ಎಸ್,
ಸೊ ನಮ್ಮದು full and full latex, this is what we recommend.
ಹೌದು, ಕರೆಕ್ಟ್. ಹಾ ಹ್ಮ್
ನಾವು ರೆಕಮೆಂಡ್ ಮಾಡೋದು ಫುಲ್ ಲೇಟೆಕ್ಸ್ ತೆಕ್ಕೊಳ್ಳಿ.
ಹ್ಮ್ ಹ್ಮ್.
ಸೊ ಇದರಲ್ಲಿ ಡೆನ್ಸಿಟಿ ಇದೆ, ನಾವು ಕೊಡುವ ಡೆನ್ಸಿಟಿ 90 ಡೆನ್ಸಿಟಿ.
Okay okay.
ಇದರಲ್ಲಿ ನಮ್ಮ ಹತ್ರ 110 ಡೆನ್ಸಿಟಿನೂ ಇದೆ.
ಓಹೋ. ಹಾ ಹಾ.
So depending on the customers comfort, ನಿಮಗೆ ಸಾಫ್ಟ್ ಬೇಕಾ, ಮೀಡಿಯಂ ಹಾರ್ಡ್ ಬೇಕಾ, ಹಾರ್ಡ್ ಬೇಕಾ, ನಮ್ಮದು ಪ್ರತಿಯೊಂದು ಪ್ರಾಡಕ್ಟು orthopaedic, orthopaedic, durable, natural, ಮತ್ತು anti microbial, anti fungal, dust mite resistance, bed bugs ಬರಲ್ಲ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಾ ಓಕೆ. ಹಾ S. ಹ್ಮ್ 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 ಹ್ಮ್.
ಹೀಗೆ ಒಂದು 20 ಬೆನಿಫಿಟ್ಸ್ ಇದೆ ಈ ಹಾಸಿಗೆದಲ್ಲಿ.
ಈ ಹಾಸಿಗೆಯಲ್ಲಿ.
ಹೌದು
ಓಕೆ, ಈಗ ನಾನು ಇದು ಎಷ್ಟು ಇಂಚ್ ಇದೆ ಸರ್ ಇದು?
ಸರ್, ನಮ್ಮ ಹತ್ರ ಪೂರ್ತಿ ಲೇಟೆಕ್ಸ್ ಪ್ರಾಡಕ್ಟ್ಸ್ ನಾವು ಡೀಲ್ ಮಾಡೋದು sir.
ಹಾ Okay.
Natural organic latex.
ಹಾ ಹಾ.
ಲೇಟೆಕ್ಸ್ದಲ್ಲಿ ಡಿಫ್ರೆಂಟ್ ಟೈಪ್ಸ್ ಇದೆ ಸರ್.
ಓಕೆ.
ಫಾರ್ ಎಕ್ಸಾಂಪಲ್ ಇದು ಬಂದು ಮ್ಯಾಗ್ನಸ್ ಅಂತ ಹೇಳ್ತೇವೆ ಸರ್.
ಹ್ಮ್ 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 ಇಲ್ಲ, ಏನೂ ಇಲ್ಲ sir.
ಮ್ಯಾಗ್ನಸ್ ಆದ್ರೆ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಸಿಂಗಲ್ ಮೋಲ್ಡ್, ನೀವು ನೋಡಿ ಸರ್, ಏನೋ ಜಾಯಿಂಟ್ ಇದೆನಾ? Single mould 8 inches with dual comfort.
Okay Okay ಹಾಂ ಓಕೆ ಹಾಂ ಹಾಂ
ಈ ಕಡೆ ಮೋನೋ ಝೋನ್, ಈ ಕಡೆ 7 ಝೋನ್. ಸೊ 7 ಝೋನ್ ಅಂದ್ರೆ ತುಂಬ ಸ್ವಲ್ಪ ಕಂಫರ್ಟ್ ಕೇಳ್ತಾರಲ್ಲ ಅವರಿಗೆ 7 ಝೋನ್.
ಎಸ್ ಓಕೆ.
ಇಲ್ಲ ನಮಗೆ ಇದು ಸ್ವಲ್ಪ ಸಾಫ್ಟ್ ಆಯ್ತು ಅಂದ್ರೆ ಫ್ಲಿಪ್ ಮಾಡಿ ಮೋನೋ ಝೋನ್, ಎರಡು ಸೈಡು ಹಾಕುವುದು.
ಹಾಂ, ಅಂದ್ರೆ ಎರಡು ಸೈಡು ಕೂಡ ಈ ಬೆಡ್ಡನ್ನು ಹಾಕೋಬಹುದು. ಓಕೆ ಹಾಂ
ಸೊ ಇದನ್ನ ಮೇಲ್ಗಡೆ ಇರುವ ಬಟ್ಟೆನು ಬ್ಯಾಂಬೂ ಬಿದಿರದ ಫ್ಯಾಬ್ರಿಕ್ ನಲ್ಲಿ ಮಾಡೋದು.
ಹಾಂ ಓಕೆ. ಈ ಬಟ್ಟೆ ಕೂಡ ಓಕೆ ಓಕೆ.
ಬಟ್ಟೆನು ನ್ಯಾಚುರಲ್ ಬಟ್ಟೆ.
ಈಗ ಕೆಲವೊಂದು ಬೆಡ್ಗಳು ನಾವು ಹಿಂಗ್ ಕೂತ್ರೆ ಸರ್, ಕೂತು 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 ಸೈಡ್ ಫುಲ್ ಹೋಗ್ಬಿಡುತ್ತೆ, ಹಿಂಗ್ ಹಿಂಗ್ ಡೌನ್ ಆಗ್ಬಿಡುತ್ತೆ.
ಹಾ ಹೌದು ಸರ್,
ಇದ್ರಲ್ಲಿ ಆ ಥರ ಏನಾಗಲ್ವಾ?
ಅದಕ್ಕೋಸ್ಕರ ನಾವು ಗ್ಯಾರಂಟಿ ವಾರಂಟಿ ಕೊಡುವುದು.
ಹಾಂ ಹಾಂ. ಏನಾದರೂ ಆಯ್ತು ಅಂದ್ರೆ
ಸೊ ಆದ್ರೆ ಆಯ್ತು, ಅದೇ ಮ್ಯಾಟ್ರೆಸ್ ಅನ್ನು ರೀಪ್ಲೇಸ್ ಮಾಡಿ.
ರಿಪ್ಲೇಸ್ ಮಾಡ್ತೀವಿ.
ಬಟ್ ಇಷ್ಟು ವರ್ಷದಲ್ಲಿ ಲೇಟೆಕ್ಸ್ದಲ್ಲಿ ಆಗಲ್ಲ, ಆ ಲೇಯರ್ ಮ್ಯಾಟ್ರೆಸ್ ಹಾಕುವಾಗ ಚಾನ್ಸಸ್ ಇದೆ.
ಎಸ್ ಹಾಂ ಓಕೆ. ಈಗ ನಾನು ಮಲಗ್ತೀನಿ ಇದ್ರ ಮೇಲ್ಗಡೆ. ಸೊ ಈಗ ನೀವು ಬೆನ್ನು ಬರಲ್ಲ ಅಂತ ಹೇಳಿದ್ರಿ ನನಗೆ, ಹೆಂಗೆ ಸರ್?
ಹೌದು ಸರ್. ಸರ್ ಬೇಸಿಕ್ ನಮ್ದು ಹಾಸಿಗೆ ಕಾನ್ಸೆಪ್ಟ್ ಏನೇನು, ಮಲಗುವಾಗ ನಮ್ಮ ಸ್ಪೈನಲ್ ಕಾರ್ಡ್ ಸ್ಟ್ರೈಟ್ ಇರಬೇಕು.
ಓಕೆ, ಇದು
ಇವತ್ತು ನೀವು ಮಲಗುವ ನೋಡಿ, ನಿಮ್ಮ ಹಿಪ್ ಏರಿಯಾ ಮಾತ್ರ ಸ್ವಲ್ಪ ಕೆಳಗಡೆ ಹೋಗಿದೆ, ಕರೆಕ್ಟ್ ಅಲ್ಲ ಸರ್?
ಹೌದು. ಎಸ್ ಹಾಂ ಹಾಂ.
ಸೊ ನಿಮ್ಮ ಬ್ಯಾಕ್ ಬೋನ್ ಅನ್ನು ಸ್ಪೈನಲ್ ಕಾರ್ಡ್ ಅನ್ನು ಸ್ಟ್ರೈಟ್ ಇರ್ತದೆ.
ಓಕೆ
ಸೊ ಇದನ್ನು ಆರ್ಥೋಪೆಡಿಕ್ ಅಂತ ನಾವು ಹೇಳೋದು sir.
Okay super.
Spinal cord bend ಆದ ತಕ್ಷಣ, for example spring mattress, generally spring mattress is not recommended for people who are above 30 or people who are above 80 kgs.
Hmm. Yes yes. ಈ ಸ್ಪ್ರಿಂಗ್ ಮ್ಯಾಟರ್ಸ್ ಅಂತ ಹೇಳಿದ್ರೆ ಯಾವುದು ಅಂತ ನಮ್ಮ ವೀಕ್ಷಕರು ಕೇಳಬಹುದು. ಅದಕ್ಕೊಂದು ಆನ್ಸರ್ ಕೊಟ್ಬಿಡ್ತೀನಿ. ನೀವು ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳಿಗೆ ಹೋದ್ರೆ ಇಷ್ಟಿಷ್ಟು ದಪ್ಪ ಇರುತ್ತೆ ನೋಡಿ, ಕೂತ್ಕೊಂಡ್ರೆ ಅಡಿ ಹೋಗಿ ಮೇಲ್ ಬರ್ತೀರಲ್ಲ, ಸೊ ಅದೇ ಸ್ಪ್ರಿಂಗ್ ಮ್ಯಾಟರ್ಸ್ಗಳು. ಸೊ ಅದನ್ನ ನಾರ್ಮಲಿ ಯೂಸ್ ಮಾಡಬಾರ್ದು ಅಂತ ನಾವು ಕೂಡ ಸುಮಾರು ಕಾರ್ಯಕ್ರಮದಲ್ಲಿ ಹೇಳಿದೀವಿ ಸರ್.
ಹೌದು ಸರ್,
ಸೊ ಅದು ಬೇಡ, ನಂಗೆ ಸಕ್ಕ ಸ್ಮೂತ್ ಆಗಿರ್ಬೇಕು, ಯಾವುದೇ ಬೆನ್ನು ಬರಬಾರ್ದು, ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಇವರ ಈ ಮ್ಯಾಟ್ರಸ್ಸೇ the best ಅಂತ ನನಗನ್ಸುತ್ತೆ ಸರ್. ಈಗ ಖಾಲಿ ಮ್ಯಾಟ್ರಸ್ ಅಷ್ಟೇ ಅಲ್ಲ ಸರ್, ನಾನು ಪಿಲ್ಲೋಗಳನ್ನು ಕೂಡ ನೋಡಿದೆ.
ಹೌದು ಸರ್.
ಸೊ ಎಷ್ಟು ಸ್ಮೂತ್ ಇದೆ ಅಂತ ಹೇಳಿದ್ರೆ ಅದನ್ನ ಮುಟ್ಟಿದ್ರೆ ಆ ಟಚ್ ಅಲ್ಲೇ ಗೊತ್ತಾಗುತ್ತೆ ಸರ್ ಅಷ್ಟು.
ತಟ್ಟೆ ಇಡ್ಲಿ ಥರ ಇರುತ್ತೆ.
ಎಸ್ ಎಸ್ ಎಸ್, ತಟ್ಟೆ ಇಡ್ಲಿ ತರ ಇದೆ. ಅದನ್ನೊಂದು ತೋರ್ಸೋಣ ಸರ್ ನಾವು.
ಹಾಂ ಸರ್.
ಎಸ್
ಸೊ ಇದು ಕಂಪ್ಲೀಟ್ ನ್ಯಾಚುರಲ್ ಲೇಟೆಕ್ಸ್ ಪಿಲ್ಲೋಸ್ ನಮ್ದು.
ಓಕೆ. ವಾವ್, ನೋಡಿ ಇದು.
ಇದರಲ್ಲಿ ಈ ಹೋಲ್ಸ್ ಡಿಸೈನ್ಗೆಲ್ಲ
ಎಸ್ ಹಾ
ಇದು ಪಿನ್ ಹೋಲ್ ಟೆಕ್ನಾಲಜಿ ಅಂತ ಹೇಳುದು, ಏರ್ ಸರ್ಕ್ಯುಲೇಷನ್ಗೋಸ್ಕರ.
ಓಕೆ. ಇದು ಎಷ್ಟು ಸ್ಮೂತ್ ಇದೆ ಅಂದ್ರೆ ಸೇಮ್ ನೀವು ಹೇಳ್ದಂಗೆ ತಟ್ಟೆ ಇಡ್ಲಿನೇ ಸರ್ ಇದು. ಹಾ ನೋಡಿ. ಓಕೆ, ಈ ಹೋಲ್ಸ್ ಬಗ್ಗೆ ಹೇಳಿ ಸರ್.
ಇದು ಪಿನ್ ಹೋಲ್ ಟೆಕ್ನಾಲಜಿ ಅಂತ ಹೇಳೋದು.
ಹ್ಮ್ ಹ್ಮ್.
ಸೊ ಏರ್ ಸರ್ಕ್ಯುಲೇಷನ್ಗೋಸ್ಕರ ತುಂಬ ಜನ ಮೆಮರಿ ಫೋಮ್ ಯೂಸ್ ಮಾಡ್ತಾರೆ, ಫೋಮ್ ಪಿಲ್ಲೋಸ್ಗಳು ಯೂಸ್ ಮಾಡಲ್ಲ, ಅದರಲ್ಲಿ ಸ್ವೆಟ್ ಆಗ್ತದೆ, ಹೀಟ್ ಆಗ್ತದೆ.
ಓಕೆ. ಹ್ಮ್ ಹ್ಮ್. ಓಕೆ ಓಕೆ.
ಸೊ ಲೇಟೆಕ್ಸ್ ಪಿಲ್ಲೋದಲ್ಲಿ ಅಡ್ವಾಂಟೇಜ್ ಏನೇ, ಒಂದು ಹೀಟ್ ಆಗಲ್ಲ, ಮತ್ತೆ ಇದರಲ್ಲಿ ಪಿನ್ ಹೋಲ್ಸ್ ಇದೆ, ಏರ್ ಸರ್ಕ್ಯುಲೇಷನ್ ಆಗ್ತದೆ, ಹೆಲ್ತಿಗೆ ಒಳ್ಳೇದು.
ಹ್ಮ್ ಹ್ಮ್. ಹ್ಮ್ ಹ್ಮ್. Okay okay. ಹ್ಮ್ ಹ್ಮ್.
Latex is good for ಸಣ್ಣ ಸಣ್ಣ ಮಕ್ಕಳಿಗೆ ಫೋಮ್ ಕೊಟ್ಟರು, ಫೋಮ್ ಆದ್ರೆ ಏನು ಕೆಮಿಕಲ್ ಅಲ್ಲ, ಕೆಮಿಕಲ್ ಮಲಗೋದು ಒಳ್ಳೇದಾ?
ಹೌದು ಹೌದು. ಇಲ್ಲ, ಖಂಡಿತ ಇಲ್ಲ. ಹ್ಮ್
ಈ ತರ ನ್ಯಾಚುರಲ್. ಇದೇನು ಲೇಟೆಕ್ಸ್ ಅಂದ್ರೆ ಹೊಸ ಏನು ಟೆಕ್ನಾಲಜಿ ಅಲ್ಲ, ಇದು ಲಾಸ್ಟ್ 60-70 ಇಯರ್ಸ್ ಇಂದ ಮಾರ್ಕೆಟ್ನಲ್ಲಿ ನಮ್ದು ಪ್ರಾಡಕ್ಟ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾಂ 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 ಹಾಂ.
ಸೊ ತುಂಬಾ ಜನರಿಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲ ಅಷ್ಟೇ.
ಐಡಿಯಾ ಇಲ್ಲ. ಎಸ್ ಎಸ್ ಎಸ್. ಯಾವ್ದ್ಯಾವ್ದೋ ದೊಡ್ಡ ದೊಡ್ಡ
ಒಂದು ಪಿಲ್ಲೋಸ್ಗೆ ಲೈಫ್ 10 ವರ್ಷ, ಒಂದು ಪಿಲ್ಲೋಗೆ ಲೈಫ್ 10 ವರ್ಷ.
10 ವರ್ಷ, 10 ವರ್ಷ. Okay okay okay.
So ಪಿಲ್ಲೋಸ್ದಲ್ಲಿ ಇನ್ನೊಂದು ಏನು, ನಮ್ಮ ಹತ್ರ 15 ವೆರೈಟಿ ಪಿಲ್ಲೋಸ್ ಇದೆ.
ಈ
ನೀವು ಕೇಳ್ಬೋದು ಯಾಕೆ ಸರ್ 15?
15 ವೆರೈಟಿ.
ಯಾಕೆಂದ್ರೆ ಪಿಲ್ಲೋ ಒಂದು ತುಂಬಾ ಪರ್ಸನಲ್. ನೀವು ನೋಡ್ಬೋದು, ಕೆಲವು ಜನ ಟ್ರಾವೆಲ್ ಮಾಡುವಾಗ ಪಿಲ್ಲೋನ ತಗೊಂಡು ಹೋಗ್ತಾರೆ.
ಓಕೆ, ಹೌದು.
ಯಾಕೆಂದ್ರೆ ಅವರಿಗೆ ಒಂದು ಪಿಲ್ಲೋ ಸೆಟ್ ಆದ್ರೆ ಹೈಟ್, ಬೇಸಿಕ್ಲಿ ಹೈಟ್, ಕೆಲವರಿಗೆ ದಪ್ಪ ಬೇಕು, ಕೆಲವರಿಗೆ ತೆಳು ಬೇಕು, depending on the pattern you sleep.
S.
ನೀವು ಸೈಡ್ ಸ್ಲೀಪರ್ ಆದ್ರೆ ದಪ್ಪ ಪಿಲ್ಲೋ ಇಡಬೇಕು, ನೀವು ಫ್ಲಾಟ್ ಸ್ಲೀಪರ್ ಆದ್ರೆ ಒಂದು 3 ಇಂಚ್ 4 ಇಂಚ್ ಪಿಲ್ಲೋ ಇಡಬೇಕು, ಆ ಥರ sir.
ಹ್ಞೂ ಹ್ಞೂ Yes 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 yes
So depending on your sleeping pattern ನಮ್ಮ ಹತ್ರ ಪಿಲ್ಲೋಸ್ ಇದೆ.
yes.
ಪ್ರತಿಯೊಂದು pillow depending on the size pattern change ಆಗ್ತದೆ
ಹ್ಞೂ ಹ್ಞೂ ಎಸ್ ಸರ್. ಸರ್, ಈ ಸೆಗ್ಮೆಂಟಲ್ಲಿ ನಾವು ಒಂದಿಷ್ಟು ಬೆಡ್ಗಳನ್ನು ನೋಡ್ತಿದ್ದೀವಲ್ಲ, ಇವುಗಳು ಏನು ಸರ್ ಇದು?
ಸರ್. ಇದು ಒಂದು ನೇಚರ್ಸ್ ಟಚ್ ಅಂತ ಒಂದು ಪ್ರಾಡಕ್ಟ್ ಸರ್.
ಹಾಂ, ಓಕೆ.
ಇದು world's first certified latex brand ಇದು. ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ಸರ್ಟಿಫೈಡ್. ನಾವು ಇಷ್ಟು ವಿಚಾರ ಮ್ಯಾಟ್ರಸ್ ಬಗ್ಗೆ ಇಷ್ಟು ವಿಚಾರ ಹೇಳಿದ್ದೀವಿ, ಬಟ್ ಏನು ಸರ್ ಇದು ನ್ಯಾಚುರಲ್ ಅಂತಾರೆ, ಹೇಗೆ ನಿಮಗೆ ನ್ಯಾಚುರಲ್ ಅಂತ, ಅದಕ್ಕೆ ಇಷ್ಟು ಸರ್ಟಿಫಿಕೇಶನ್ಸ್ ಇದೆ. ಇದರಲ್ಲಿ world's first certified GOLS company, GOLS ಆದರೆ ಗ್ಲೋಬಲ್ ಆರ್ಗ್ಯಾನಿಕ್ ಲೇಟೆಕ್ಸ್ ಸ್ಟ್ಯಾಂಡರ್ಡ್ ಅಂತ ಈ ಸರ್ಟಿಫಿಕೇಶನ್ ಇದೆ ನಮ್ಮ ಹತ್ರ. ಮತ್ತೆ ನಮ್ದು ಬಟ್ಟೆಗೆ GOTS certification, global organic textile standards, Oeko-Tex ಇದೆ. ಮತ್ತೆ ನಮಗೆ ಫರ್ನಿಶಿಂಗ್ ಸಸ್ಟೈನಬಲ್ ಮೆಂಬರ್ ಆಗಿದೆ. ಸೊ ಇಷ್ಟು ಸರ್ಟಿಫಿಕೇಶನ್ ಇದೆ ನಮ್ಮ ಹತ್ರ.
ಓ,
It's is an US brand manufacture in Sri Lanka.
ಹಾಂ ಹಾಂ, Okay okay.
ನಿಮಗೆ ಗೊತ್ತು ಶ್ರೀಲಂಕಾ ಲೇಟೆಕ್ಸ್ ಅದು world famous latex.
ಹ್ಞೂ ಹ್ಞೂ ಹ್ಞೂ
So world's first GOLS certified company ಇದು.
ಹ್ಞೂ ಹ್ಞೂ
ಸೊ ಇದಕ್ಕೆ ನಾವು ಇಂಡಿಯಾ ಡಿಸ್ಟ್ರಿಬ್ಯೂಟರ್, ಆಲ್ ಇಂಡಿಯಾಗೆ ನಾವು 15 ಇಯರ್ಸ್ ಇಂದ ಡಿಸ್ಟ್ರಿಬ್ಯೂಟರ್ ಆಗಿದ್ದೀವಿ.
ಹ್ಞೂ ಹ್ಞೂ ನಿಮ್ಮ ಮಾರ್ಕೆಟಿಂಗ್ ಪರ್ಸನ್ ಒಬ್ರು ಹೇಳ್ತಾ ಇದ್ರು, ಇದು ಸುಮಾರು ವರ್ಷಗಳೇ ಆಯ್ತು ಸರ್, ಇನ್ನೂ ಏನೂ ಆಗಿಲ್ಲ ಇದು ಅಂತ ಹೇಳ್ಬಿಟ್ಟು. ಎಷ್ಟು ವರ್ಷ ಆಯ್ತು ಸರ್ ಇದಕ್ಕೆ?
ಇದು ನಾವು ಡಿಸ್ಪ್ಲೇ ಇಟ್ಟು ಅರೌಂಡ್ 4.5 ಇಯರ್ಸ್ ಆಯಿತು ಸರ್.
ಹಾಂ ಹಾಂ,
ಮತ್ತೆ ನಾವು ಎಕ್ಸಿಬಿಷನ್ ಹಾಕುವಾಗ ಇಲ್ಲಿ Bangalore ಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಎಕ್ಸಿಬಿಷನ್ ನಡೀತದೆ, Mangalore ಲ್ಲಿ ನಡೀತದೆ, ಎಲ್ಲ ಕಡೆ ಇದನ್ನು ಪಾರ್ಸೆಲ್ನಲ್ಲಿ ಕಳಿಸ್ತೀವಿ.
ಎತ್ಕೊಂಡು ಹೋಗ್ತೀರಾ? ಹಾಂ, ಓಕೆ, ಎಸ್.
ಇವತ್ತು ನಾನು ಓಪನ್ ಮಾಡಿ ತೋರಿಸ್ತೇನೆ. Even after 4.5 years, after so much, ನಾವು ಮನೆಯಲ್ಲಿ ಹಾಕುವಾಗ ನೀವು ಅಲ್ಲಿ ತೆಗಿಲಿಕ್ಕೆ ಆಗುದಿಲ್ಲ, ಬಟ್ ಇಲ್ಲಿ ಎಲ್ಲ ಪಾರ್ಸೆಲ್ ಕಡೆ VR, ABT parcel, Hubli, Belgaum, Dharwad ಎಲ್ಲ ಕಡೆ ಹೋಗಿದೆ ಹಾಸಿಗೆ.
ಹಾಂ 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 ಹಾಂ, ಹೌದು. ಹಾಂ ಹಾಂ, correct. ಸರ್, ಈಗ ನಾರ್ಮಲಿ ಮಕ್ಕಳೆಲ್ಲ ಚಿಕ್ಕವರಿದ್ರೆ ಇದನ್ನ ಗಲೀಜು ಮಾಡ್ತಾರೆ, ಸ್ಮೆಲ್ ಬರುತ್ತೆ, ಈ ತರ ಎಲ್ಲ ಹೇಳ್ತಾರೆ ಪೇರೆಂಟ್ಸ್ಗಳು. ಆ ಥರದ್ದು ಏನು ಆದ್ರೆ ಇದನ್ನ ವಾಶ್ ಮಾಡಿದ್ರು ಕೂಡ ಏನಾಗಲ್ಲ ಅಂತ ಹೇಳ್ತಾ ಇದ್ರು, ಅದು ಹೌದಾ ಸರ್?
ಸರ್, ಲೇಟೆಕ್ಸ್ ಒಂದೇ ಪ್ರಾಡಕ್ಟು ಫ್ಯಾಕ್ಟ್ರಿದಲ್ಲಿ ವಾಶ್ ಮಾಡಿ ಬರುವುದು.
ಹಾ, ಓಕೆ. ಹಾ
ನಿಮ್ಮದು ಫೋಮ್ ಮ್ಯಾಟ್ರಸ್ ಎಲ್ಲ ವಾಶ್ ಮಾಡಲಿಕ್ಕೆ ಆಗಲ್ಲ.
ಹಾ ಹಾ,
ಇದು ಫ್ಯಾಕ್ಟ್ರಿನಲ್ಲಿ ವಾಶ್ ಮಾಡಿ ಬರೋ ಪ್ರಾಡಕ್ಟ್. ಸೊ ಇದರಲ್ಲಿ ನೀರು ಬಿದ್ರೇನು ಓಪನ್ ಮಾಡಿ ಈ ಥರ ಬಟ್ಟೆನ ಓಪನ್ ಮಾಡಿ ಫ್ಯಾನ್ಗಳಲ್ಲಿ ಇಟ್ಟುಬಿಡಿ, ಅಷ್ಟೇ ಸಾಕು.
ಓಕೆ ಓಕೆ. ಹಾ ಹಾ ಹಾ, ಅಷ್ಟೇ. ಓಕೆ ಓಕೆ. ನೋಡಿ, ಇದು 4 ಇಯರ್ಸ್ ಆಯ್ತಂತೆ ಇಲ್ಲಿ ಇಟ್ಟು. ನೋಡಿ, ಏನೇನು ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಸ್ಮೂತ್ ಆಗಿದೆ. ಮತ್ತೆ ಹಾ, okay,
ಇದರದ ಕನ್ಸ್ಟ್ರಕ್ಷನ್ ನೋಡಿ, ನಾನು ಇಲ್ಲಿ ಪ್ರೆಸ್ ಮಾಡುವಾಗ only top layer press ಮಾಡೋದು. ಇದು ಯಾಕೆಂದ್ರೆ ನಮ್ಮ ಬಾಡಿ ಶೇಪ್ ಅನ್ನು ತೆಗೆಯುತ್ತದೆ, ಕೆಳಗಡೆ ಹಾರ್ಡ್ ಲೇಯರ್.
yes yes, correct correct. ಹಾ, ಎಸ್. ಹ್ಮ್ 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 ಹ್ಮ್
ಸೊ ಇದನ್ನು ಆರ್ಥೋಪೆಡಿಕ್ ಮ್ಯಾಟ್ರಸ್ ಅಂತ ಹೇಳೋದು.
ಓಕೆ. ಹ್ಮ್ ಹ್ಮ್.
ಸರ್, ಈಗ ಇದೇ ಥರದ ಬೆಡ್ ಅಲ್ಲೊಂದಿದೆ, ಆದ್ರೆ ಅಲ್ಲೊಂದು ಫಾರ್ಮ್ ಯೂಸ್ ಮಾಡಿದೀರಾ ಅಂತ ಅನ್ನಿಸ್ತಿದೆ ನನಗೆ.
ಹೌದು ಸರ್,
ಅದು ಯಾಕೆ? ಅದು ಏನು? ಇದು ಹೊಸ ವರ್ಷನ ಹಳೆ ವರ್ಷನ ಹೇಗೆ ಅಂತ?
ಇದು ಬಂದು ಹೊಸ ಹೈಬ್ರಿಡ್ ಅಂತ ಹೇಳುದು ಸರ್.
ಓಕೆ.
ಇವತ್ತು ತುಂಬ ಜನ ನಮ್ಮ ಹತ್ರ ಕೇಳ್ತಾರೆ, ಇಲ್ಲ ಸರ್ ಒಂದು ಲೇಟೆಕ್ಸ್ ಮ್ಯಾಟ್ರಸ್ಸೇ ನಮಗೆ ಬೇಕು, ಒಂದು ಬಡ್ಜೆಟ್ನಲ್ಲಿ ಮಾಡಿಕೊಡ್ಲಿಕ್ಕೆ ಆಗ್ತದ ಅಂತ.
ಹ್ಮ್. ಓಕೆ. ಹಾಂ ಹಾಂ.
ಸೊ ಜನರಲ್ ಆಗಿ ನೀವು ಮಾರ್ಕೆಟ್ನಲ್ಲಿ ನೋಡೋದು PU foams.
S.
So ಇದರಲ್ಲಿ ನಾವು ಏನು ಮಾಡಿದೆ ಅಂದರೆ, ಬಾಟಮ್ ಲೇಯರ್ ನಿಮಗೆ anti sag HR foam, top inch ಬಂದು 2 ಇಂಚು ನ್ಯಾಚುರಲ್ ಲೇಟೆಕ್ಸ್.
ಹ್ಮ್ ಹ್ಮ್ hmm hmm. ಓಕೆ.
ಸೊ ನಿಮ್ಮ ಬಾಡಿ ಟಚ್ ಫುಲ್ ಪೂರ್ತಿ ಲೇಟೆಕ್ಸ್ನಲ್ಲಿ ಇರುತ್ತೆ, ಮತ್ತು ಕೆಳಗಡೆ ಲೇಯರ್ ನಿಮಗೆ ಆರ್ಥೋ ಸಪೋರ್ಟ್ಗೋಸ್ಕರ.
ಹ್ಮ್. ಓಕೆ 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 ಸರ್, ಅದು ಹೀಟ್ ಆಗಲ್ವಾ ಅಂತ?
ಟು ಸರ್ಟನ್ ಎಕ್ಸ್ಟೆಂಟ್ ಇದು ಹೀಟನ್ನು ಕಂಟ್ರೋಲ್ ಮಾಡ್ತದೆ.
ಹ್ಮ್ ಹ್ಮ್.
ಬಟ್ ಎಷ್ಟೋ ಹೇಳಿದ್ರೆ ಫುಲ್ ಲೇಟೆಕ್ಸ್ ಅಲ್ಲಿ ಇರುವ ಕಂಫರ್ಟ್ ಇದರಲ್ಲಿ ಬರಲ್ಲ.
ಹಾಂ ಹಾಂ. ಇದು ಬಜೆಟ್ ಫ್ರೆಂಡ್ಲಿ.
ಇದು budget friendly mattress, Budget latex ಅಲ್ಲಿ ಬಜೆಟ್ ಫ್ರೆಂಡ್ಲಿ.
Okay okay. ನಾ ಹಾಂ ಹಾಂ.
ಇದರಲ್ಲಿ ನಮ್ಮ ಹತ್ರ HR ಫೋಮ್ದಲ್ಲಿ ಇದೆ, ಮತ್ತೆ ರೀಬಾಂಡೆಡ್ ನಲ್ಲಿ ಇದೆ.
ಓಕೆ, ಇದು ಕೆಮಿಕಲ್ ಇರಲ್ವಾ ಸರ್ ಇದು?
ಫೋಮ್ದಲ್ಲಿ ಖಂಡಿತ ಕೆಮಿಕಲ್ ಇರುತ್ತದೆ.
ಓಕೆ ಓಕೆ, ಫೋಮಲ್ಲಿ ಇರುತ್ತೆ.
ಸೊ ಅದಕ್ಕೋಸ್ಕರ ಫೋಮ್ದಲ್ಲಿ ಯಾವ ಫೋಮ್ ಪ್ರಾಡಕ್ಟ್ ಇರಲಿ, it is chemical based.
okay. Hmm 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 hmm. Yes sir, ಇಲ್ಲಿ ನಾವು ವೆರೈಟಿ ಪಿಲ್ಲೋಗಳನ್ನ ನೋಡ್ಬೋದು ನೋಡಿ.
ಹಾಂ ಸರ್,
ಅಲ್ಲೊಂದು ಎರಡು ಮೂರು ಇದೆ, ಇಲ್ಲೊಂದು ಎರಡು ಇದೆ ನೋಡಿ. ಇವೆಲ್ಲ ಹೇಗೆ ಸರ್? ಇವೆಲ್ಲ ನಿಮ್ಮ ಬೆಡ್ಗೆ ಫ್ರೀ ಆಗಿ ಕೊಡ್ತೀರಾ ಅಥವಾ ಸಪ್ರೇಟ್ ಆಗಿ ಏನೋ ಚಾರ್ಜಸ್ ಇರುತ್ತಾ, ಹೇಗೆ ಇದು?
ನಮ್ದು ಪಿಲ್ಲೋಸ್ ಸೆಪ್ರೇಟ್ ಆಗಿ ಚಾರ್ಜ್, ಇಂಡಿವಿಜುವಲ್ ಪಿಲ್ಲೋಸ್ ಬೇಕಾದ್ರೆ ಸೆಪ್ರೇಟ್ ಚಾರ್ಜ್ ಆಗ್ತದೆ.
ಓಕೆ
ಇವತ್ತು ಒಂದು ಸಮ್ಮರ್ಗೆ ಒಂದು ಆಫರ್ ನಡೀತಾ ಇದೆ.
ಓಕೆ.
ಸೊ ಅದರಲ್ಲಿ along with the mattress, for example single mattress ಆದರೆ ಒಂದು ಪಿಲ್ಲೋ, ಕ್ವೀನ್ ಮ್ಯಾಟ್ರಸ್ ಆದರೆ 2 ಪಿಲ್ಲೋ ಫ್ರೀ ಆಗಿ ಮಾಡಿಕೊಡ್ತೀವಿ
ಹಾಂ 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 ಹಾಂ. ಈಗ ನಮ್ಮ ವಿಡಿಯೋನ ನೋಡಿರುವಂಥ ವೀಕ್ಷಕರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಹೆಂಗೆ ಮಾಡಬೇಕು ಸರ್?
ಸರ್. ನಮ್ಮದು ನಂಬರ್ ನಾನು ನಿಮಗೆ ನೀವು ಡಿಸ್ಪ್ಲೇನಲ್ಲಿ ಹಾಕಿ, ನಾವು ನಮ್ಮ ಪ್ರತಿಯೊಂದು ಬ್ರಾಂಚ್ದು ನಂಬರ್ ನಾನು ನಿಮಗೆ ಕೊಡ್ತೇನೆ, ನೀವು ಅದನ್ನು ಹಾಕಿ.
ಹಾಂ. ಎಸ್, ಶೋರ್.
So you can contact any of those numbers.
ಹಾಂ ಹಾಂ.
ನಾವು ರಿಕ್ವೆಸ್ಟ್ ಮಾಡೋ ಕಸ್ಟಮರ್ ಆದ ತಕ್ಷಣ ಬಂದು ಮಲಗಿ ಟ್ರೈ ಮಾಡಿ ನೋಡಿ, ಫೀಲ್ ಮಾಡಬೇಕು.
ಒಂದು ಫೀಲ್ ಮಾಡಬೇಕು ಪ್ರತಿಯೊಂದು. ಹಾಂ.
ಯಾಕೆಂದ್ರೆ ಆವಾಗ ಎಷ್ಟೋ ಜನ ಬಂದು ನೋಡಿದ ಮೇಲೆ ಗೊತ್ತಾಗ್ತದೆ ಆನ್ಲೈನ್ಗೆ ಇದಕ್ಕೆ ಏನು ಡಿಫ್ರೆನ್ಸ್ ಇದೆ, ಬಟ್ಟೆ ಎಷ್ಟು ಥಿಕ್ನೆಸ್ ಇದೆ.
ಎಸ್.
ನಮ್ಮದು ಬಟ್ಟೆ 650 GSM ಇದೆ, ಒಳಗಡೆ ಒಂದು ಬಟ್ಟೆ ಇದೆ, ಒಂದೊಂದು ಪಿಲ್ಲೋಸ್ಗೆ ಈ ತರ ಜಿಪ್ಪರ್ ಕವರ್ ಇದೆ.
ಹ್ಞೂ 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 ಹ್ಞೂ. ಓಕೆ ಓಕೆ. ಹಾಂ, ಖಾಲಿ ಪಿಲ್ಲೋ ಮಾತ್ರ ಕೊಡಲ್ಲ ನೀವು?
ಪಾಲಿ ಆ ಪಿಲ್ಲೋದ ಬಟ್ಟೆ ಹೇಗಿದೆ ನೋಡಿ, ಆ ಪಿಲ್ಲೋದ ಬಟ್ಟೆ ನ್ಯಾಚುರಲ್ ಬಟ್ಟೆ ಇದೆ, ಇದರೊಳಗಡೆ ಇನ್ನರ್ ಫ್ಯಾಬ್ರಿಕ್ ಇದೆ.
ಹ್ಞೂ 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 ಹ್ಞೂ
ಮತ್ತೆ ಪ್ರತಿಯೊಂದು ಮ್ಯಾಟ್ರಸ್ ಕವರ್ ಅನ್ನು ಓಪನ್ ಮಾಡಿ ನೀವು ನೋಡ್ಲಿಕ್ಕೆ ಆಗ್ತದೆ.
ಹ್ಞೂ.
ಇವತ್ತಲ್ಲೇ ನೀವು ತೆಕ್ಕೊಂಡ ಮೇಲೆ 5 ವರ್ಷ ಮೇಲೆ 10 ವರ್ಷ ಆದ ಮೇಲೆ ನೀವು ಓಪನ್ ಮಾಡಿ ಹಾಸಿಗೆಯನ್ನು ನೋಡ್ಲಿಕ್ಕೆ ಆಗ್ತದೆ.
ಓಕೆ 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 ಸರ್, ಈಗ ನಮ್ಮ ಹತ್ರ ಆಲ್ರೆಡಿ ಹಾಸಿಗೆ ಇದೆ. ಸೊ ನನಗೆ ಈ ಥರದ ಬೆಡ್ ಬೇಡ, ಮೇಲ್ಗಡೆ ಏನಾದರೂ ಹೊದ್ಕೋಬಹುದು ಅಥವಾ ಮೇಲ್ಗಡೆ ಏನಾದರೂ ಹಾಕೋಬಹುದು ಅಂದ್ರೆ ಇದೆಯಾ ಸರ್?
ಅದಕ್ಕೂ ಇದೆ ಸರ್. ಅದಕ್ಕೆ ಈ ತರ ಲೇಟೆಕ್ಸ್ ಟಾಪರ್ ಅಂತ ನಾವು ಅಡ್ವೈಸ್ ಮಾಡೋದು. ಸೊ ನೀವು ತುಂಬಾ ಜನ ಏನಾಗ್ತದೆ, ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡ್ತಾರೆ, ಮ್ಯಾಟ್ರಸ್ ಅನ್ನು ನೋಡುದಿಲ್ಲ, ಕಂಫರ್ಟ್ ಏನನ್ನು ಗೊತ್ತಿಲ್ಲ, ತೆಕ್ಕೊಂಡು ಆಯ್ತು ಏನ್ ಮಾಡೋದು.
ಓಕೆ, ಈಗ ನಮ್ಮ ಮನೆಗಿರುವ ಬೆಡ್ಗೆ ಇದನ್ನ ಹಾಕೊಳ್ಳೋದು. ಹಾಂ. ಎಸ್, ಹೌದು. ಹಾಂ.
ಸೊ ಅವರಿಗೆ ಈ ತರ ನಾವು ರೆಕಮೆಂಡ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಇದರಲ್ಲಿ ನಿಮ್ಮ ಎಕ್ಸಿಸ್ಟಿಂಗ್ ಹಾಸಿಗೆಯನ್ನು ಚೇಂಜ್ ಮಾಡ್ಲಿಕ್ಕೆ ಅವಶ್ಯಕತೆ ಇಲ್ಲ.
ಹಾಂ
ಸೊ ಇದರಲ್ಲಿ ನಮ್ಮ ಹತ್ರ 1 ಇಂಚಸ್ ಮತ್ತೆ 2 ಇಂಚಸ್ ಲೇಟೆಕ್ಸ್ ಟಾಪರ್ಸ್ ಇದೆ.
ಹಾಂ. ಓಕೆ.
ಇದರದ್ದು ಅಡ್ವಾಂಟೇಜ್ ಏನಂದ್ರೆ ನಾವು ಹೀಟ್ ಅನ್ನು ಕಂಟ್ರೋಲ್ ಮಾಡ್ತದೆ.
ಓ ಹೋ ಹೋ, ಸೂಪರ್. ಹಾಂ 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 ಹಾಂ.
ಸೊ ಎಕ್ಸಿಸ್ಟಿಂಗ್ ಮ್ಯಾಟ್ರಸ್ ನಿಮ್ದು ಪಾಲಿಸ್ಟರ್ ಬಟ್ಟೆ ಇರ್ತದೆ, ಅದರಲ್ಲಿ ಫೋಮ್ ಆದ್ರೆ ನಿಮಗೆ ಗೊತ್ತು ತುಂಬಾ ಹೀಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ತುಂಬ ಹೀಟ್ ಆಗುತ್ತೆ ಸರ್, ನನಗೂ ಅದರ ಅನುಭವ ಆಗಿದೆ.
ಸೊ ಇದನ್ನು ಅದ್ರ ಮೇಲೆ ಇಡುವಾಗ ನೋಡಿ ಈ ತರ ಲೇಟೆಕ್ಸ್ ಇದರಲ್ಲಿ ನ್ಯಾಚುರಲ್ ಪೋರ್ಸು ಇದೆ ಮತ್ತೆ ಪಿನ್ಹೋಲ್ ಟೆಕ್ನಾಲಜಿ ಇದೆ.
ಹಾಂ. ಹಾಂ, ಓಕೆ.
ಸೊ ಏರ್ ಸರ್ಕ್ಯುಲೇಷನ್ ನಡೀತದೆ ಅದು.
ಇದು ರಬ್ಬರ್ ಮರದ ಹಾಲಿನಿಂದಾನೇ ಇದನ್ನ ರೆಡಿ ಮಾಡೋದ್ರಿಂದ, ಒಂದು ನ್ಯಾಚುರಲ್ ಆಗಿರೋದ್ರಿಂದ ನಮ್ಮ ಬಾಡಿಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ಅನ್ಕೊಂತೀನಿ.
ಅದಕ್ಕೋಸ್ಕರ ನಮ್ಮ ಸರ್ಜಿಕಲ್ ಗ್ಲೌಸ್ ಮಾಡೋದು ಲೇಟೆಕ್ಸ್ ಅಲ್ಲಿ ಸರ್, ಡಾಕ್ಟರ್ಸ್ಗಳು.
ಓಕೆ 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 ಹಾ, ಎಸ್, ಅದ್ರ ಬಗ್ಗೆ ಹೇಳಿ ಸರ್. ಯಾಕಂದ್ರೆ ಲೇಟೆಕ್ಸ್ ಅಂದ್ರೆ ಏನು ಅನ್ನೋದು ಗೊತ್ತಾಗ್ಬೇಕು ಜನಕ್ಕೆ, ಯಾವ್ಯಾವ ಇದನ್ನ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಹೇಳಿ ಸರ್.
ಹೌದು,
ಡಾಕ್ಟರ್ ಹಾಕೊಂಡು ಗ್ಲೌಸು ಕೂಡ ಅದರಿಂದನೇ ಆಗುತ್ತಾ?
ಗ್ಲೌಸು ಲೇಟೆಕ್ಸ್ ಅಲ್ಲಿ ಮಾಡೋದು.
ಓಕೆ
ಸೊ ಲೇಟೆಕ್ಸ್ ಅಲ್ಲಿ ಕೆಮಿಕಲ್ ಹಾಕಿದ ಮೇಲೆ ರಬ್ಬರ್ ಪ್ರಾಡಕ್ಟ್ಸ್ ರೆಡಿ ಆಗೋದು. ತುಂಬಾ ಜನ ಇದು ರಬ್ಬರ್ ಅಂತ ಹೇಳ್ತಾರೆ.
ಓಕೆ ಓಕೆ ಹಾ ಹಾ
ಇದರಲ್ಲಿ ಪ್ಯೂರ್ ಲೇಟೆಕ್ಸ್ ಅಲ್ಲಿ ಕೆಮಿಕಲ್ ಹಾಕಿದ ಮೇಲೆ rubber products.
Okay.
So for example ಟೈರ್ಗೆಲ್ಲ by products ಬಂದು rubber.
ಹ್ಮ್ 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 ಹೌದು.
But the purest form is latex.
ಹ್ಮ್ ಹ್ಮ್
ಇದು ಮ್ಯಾನುಫ್ಯಾಕ್ಚರಿಂಗ್ ಪ್ರಾಸೆಸ್ ಈಸಿ ನಿಮಗೆ, ಬಟ್ ಇದು cultivation, agriculture business.
ಹ್ಮ್ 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 S.
So rubber ತೋಟದಿಂದ extract ಮಾಡಿ, ಫಾರ್ ಎಕ್ಸಾಂಪಲ್ ಒಂದು ಕಿಂಗ್ ಸೈಜ್ 8 ಇಂಚಸ್ ಮ್ಯಾಟ್ರಸ್ಗೆ 2000 ಮರದಿಂದ ಕಲೆಕ್ಟ್ ಮಾಡುವ, ತಿಪ್ಪಿದಲ್ಲಿ ಕಲೆಕ್ಟ್ ಮಾಡುವ ಒಂದು ಹಾಸಿಗೆಗೆ.
ಓ ಹೋ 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 ಹೋ,
ಸೊ ಮ್ಯಾನ್ ಪವರ್ ಬೇಕು, ವೆದರ್ ತುಂಬ ಮಳೆ ಆದರೆ ಪ್ರಾಬ್ಲಮ್, ಮಳೆ ಕಮ್ಮಿ ಆದರೆ ಪ್ರಾಬ್ಲಮ್.
ಕರೆಕ್ಟ್, ಪ್ರಾಬ್ಲಮ್. ಎಸ್ ಎಸ್ ಎಸ್, ನಿಜ ಸರ್, ನಿಜ.
ಸೊ ಇಷ್ಟು ವಿಷಯದಲ್ಲಿ ಇದೆಲ್ಲ ಇದು ಬಟ್ ಕಸ್ಟಮರ್ಗೆ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು.
ಹ್ಮ್ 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 ಹ್ಮ್
ಸಿ, ಜೀವನದಲ್ಲಿ 1/3 of your life you spend on sleeping. ನಾವು ಹೇಗೆ ಊಟ ಮಾಡುವಾಗ ಯಾವ ಥರ ಊಟ ಮಾಡ್ತೇವೆ, you can eat anything, but ಆರೋಗ್ಯಕ್ಕೆ ಏನು ಒಳ್ಳೇದು ಅದನ್ನು ನೋಡಿಬಿಟ್ಟು ನಾವು ಊಟ ಮಾಡೋದು.
ಹಾಂ ಹೌದು. ಸೊ ವೀಕ್ಷಕರಿಗೆ ಒಂದು ಮಾಹಿತಿಯನ್ನ ಹೇಳೋಕೆ ಇಷ್ಟಪಡ್ತೀನಿ. ಅಂದ್ರೆ ಬಹುಶಃ ಇದು ಬೇರೆ ದೇಶಗಳಲ್ಲಿ ಇದ್ದಿರಬಹುದು, ಆದ್ರೆ ನನಗೆ ಗೊತ್ತಿರೋಂಗೆ ಕರ್ನಾಟಕದಲ್ಲಿ ನಾನು ಒಂದು ವಿಡಿಯೋ ಮುಖಾಂತರ ಒಂದು ಮ್ಯಾಟ್ರಸ್ ಅನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ ಈ ತರದ ಮ್ಯಾಟ್ರಸ್ ಇದೇ ಫಸ್ಟ್ ಟೈಮ್ ಸರ್ ತೋರಿಸ್ತಾ ಇರುವಂತದ್ದು. ಬೇರೆ ದೇಶಗಳಲ್ಲಿ ಇತ್ತು. ಸೊ ಅದನ್ನ ಎಲ್ಲರೂ ಕೂಡ ಇಲ್ಲಿ ಕೆಲವೊಂದಿಷ್ಟು ಜನ ಇಂಪೋರ್ಟ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ರು, ಅಂದ್ರೆ ಸ್ವಲ್ಪ ಶ್ರೀಮಂತರು ಆ ತರದವರೆಲ್ಲ ಯೂಸ್ ಮಾಡ್ತಾ ಇದ್ರು. ಆದ್ರೆ ಇದು ಪ್ರತಿಯೊಬ್ಬರಿಗೂ ತಲುಪಬಹುದು, ನಮ್ಮ ಕನ್ನಡಿಗರಿಗೆ ಅದ್ರ ಸ್ಪೆಷಲ್ ಆಗಿ ತಲುಪಬಹುದು ಅನ್ನೋದು ನಿಮ್ಮಿಂದ ನನಗೆ ಗೊತ್ತಾಯ್ತು ಸರ್. ಹಾಗಾಗಿ ಈ ವಿಡಿಯೋನ ಇವತ್ತು ಮಾಡಿರುವಂತದ್ದು. ಮತ್ತೆ ಈ ವಿಡಿಯೋನ ನೋಡುವವರಿಗೆ ಏನಾದ್ರೂ ಒಂದು ಆಫರ್ ಅನ್ನ ಕೊಡಬಹುದಾ ನೀವು? ಏನಾದ್ರೂ ಈಗ ನೀವು ಹೇಳಿದ್ರಿ ಯಾವ್ದೋ ಒಂದು ಇದಕ್ಕೆ ಪಿಲ್ಲೋವನ್ನ ಕೊಡ್ತಾ ಇದ್ದೀವಿ ನಾವು ಅಂತ.
ಅದು ನಮ್ದು ಸಣ್ಣ ಸಮ್ಮರ್ ಆಫರ್ ಅಂತ.
ಹಾ,
ಜನರಲಿ ನಾವು ಪಿಲ್ಲೋಸ್ ಚಾರ್ಜ್ ಮಾಡೋದು ಪ್ರತಿಯೊಂದು ಪಿಲ್ಲೋ, ಯಾಕೆಂದ್ರೆ ಒಂದು ಪಿಲ್ಲೋದ ಲೈಫ್ ನಿಮಗೆ 10 ವರ್ಷ ಲೈಫ್.
ಓಕೆ, ಹೌದು,
ಸೊ ಮತ್ತೆ ನಾವು ಕರ್ನಾಟಕದಲ್ಲಿ ಸ್ಟಾರ್ಟ್ ಮಾಡುವಾಗ 2009ದಲ್ಲಿ ನಾವು ಒಂದೊಂದು ಪಿಲ್ಲೋಗೆ ಆ ಟೈಮ್ದಲ್ಲಿ ತುಂಬ ಜನಕ್ಕೆ ಲೇಟೆಕ್ಸ್ ಬಗ್ಗೆ ಅವೇರ್ನೆಸ್ ಇಲ್ಲ.
ಹಾ, ಕರೆಕ್ಟ್, ಹಾ,
ಸೊ ಆವಾಗ ಪಿಲ್ಲೋಸ್ ಟ್ರೈ ಮಾಡಿ, ಪಿಲ್ಲೋಸ್ ಟ್ರೈ ಮಾಡಿ ಅಂತ ಹೇಳಿಬಿಟ್ಟು ಇವತ್ತು ಕೂಡ ನಾವು people are purchased from in 2015 ಇವತ್ತು ಫೋನ್ ಮಾಡಿ ನೀವು ಪಿಲ್ಲೋ ಯೂಸ್ ಮಾಡ್ತಾ ಇದ್ದೀರಿ, ನನಗೊಂದು ಹಾಸಿಗೆ ಬೇಕಾಯಿತು, ಆ ಥರ ಕಾಲ್ ಮಾಡ್ತಾರೆ.
ಓ ಎಸ್ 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 ಹ್ಮ್ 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 ಓಕೆ
ಸೊ ನಿಮ್ಮ ಚಾನೆಲಿಂದ ಬಂದವರಿಗೆ I can offer depending on the model up to 30% discount, up to 30% discount.
okay 30% discount ಕೊಡ್ತೀರಾ. ನೋಡಿ ವೀಕ್ಷಕರೇ, ಯಾರಾದ್ರೂ ಮ್ಯಾಟ್ರಸ್ ಬೇಕು ಅಂತ ಹುಡ್ಕಾಡೋರು ಇದ್ರೆ ಒಂದು ಸಲ ಇಲ್ಲಿಗೆ ಬನ್ನಿ. ಸೊ ನೀವು ಇದನ್ನ ನೋಡಿದ್ರೆ 100% ಬೈ ಮಾಡ್ತೀರಾ, ಆ ರೀತಿ ಇದೆ. ಮತ್ತೆ ಇಷ್ಟು ನಮ್ಗೆ ಹೆಲ್ದಿ ಆಗಿರುವಂತಹ ಮ್ಯಾಟ್ರಸ್ ಸಿಗುತ್ತೆ ಅಂತ ಹೇಳಿದ್ರೆ ಅದನ್ನ ಖಂಡಿತವಾಗಿ ನಾವು ಯೂಸ್ ಮಾಡ್ಬೇಕು ಅಂತ ನನ್ನ ಒಂದು ಅನಿಸಿಕೆ. ಸೊ ಇದಿಷ್ಟನ್ನ ಬಿಟ್ಟು ಬೇರೆ ಯಾವ್ದಾದ್ರು ಇದೆಯಾ ಸರ್?
ಬೇರೆ ನಮ್ಮ ಹತ್ರ ಹೆಲ್ತ್ ಪ್ರಾಡಕ್ಟ್ಸ್ ಇದೆ ಸರ್.
ಓಕೆ,
ಇದು ನಿಮಗೆ ಕಾಂಟೋರ್ ಸೀಟ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಓಕೆ,
ಈ ಟೇಲ್ ಬೋನ್ ಇಶ್ಯೂ ಇದ್ದವರಿಗೆ, ಮತ್ತೆ ಚೇರ್ನಲ್ಲಿ ಕೂತ್ಕೊಂಡು ತುಂಬಾ ಸಮಯ ಕೆಲಸ ಮಾಡ್ತಾರೆ, ಅವರಿಗೆ ಇದು ಯೂಸ್ ಆಗ್ತದೆ.
ಹಾ, ಇದು ಅಡಿಗಡೆ ಹಾಕೊಳ್ಳೋದಾ? ಇದು ಪೂರ್ವಕ ಓಕೆ.
ಹೌದು ಸರ್, ಹೌದು ಸರ್.
ಹಾಂ ಹಾಂ ಹಾಂ
ಇದು ಸೀಟ್ನಲ್ಲಿ ಹಾಕಿ ಟೇಲ್ ಬೋರ್ಡ್ ಇಲ್ಲಿ ಬರ್ತದೆ.
ಓಕೆ.
ಸೊ ಇದೂ ಲೇಟೆಕ್ಸ್.
ಎಸ್. ಹ್ಞೂ.
ಇದು ಮೋಲ್ಡಲ್ ಲೇಟೆಕ್ಸ್ ಅಲ್ಲಿ ಮಾಡೋದು ನಾವು.
Okay okay.
ಅದರಲ್ಲಿ ಬ್ಯಾಕ್ ಸಪೋರ್ಟ್ ಇದೆ, ಕಾರಿಗೆ, ಆಫೀಸ್ ಚೇರಿಗೆ.
ಹ್ಞೂ ಹ್ಞೂ. ಎಸ್.
ಸೊ ಬ್ಯಾಕ್ ಸಪೋರ್ಟು, ಇದು ಲಂಬರ್ ಸಪೋರ್ಟು.
ಹ್ಞೂ ಹ್ಞೂ.
ಸೊ ಈ ತರ ಪ್ರಾಡಕ್ಟ್ಸ್ ನಮ್ಮ ಹತ್ರ ಇದೆ ಲೇಟೆಕ್ಸ್ ಅಲ್ಲಿ.
ಓಕೆ ಓಕೆ. ಎಸ್. ಇನ್ನೊಂದು ಬೆಡ್ ಅನ್ನ ನೀವು ತೋರಿಸ್ತಾ ಇದ್ರಿ, ರೇಷ್ಮೆ ಹತ್ತಿಯಿಂದ ಏನೋ ಒಂದು ತಯಾರು ಮಾಡ್ತೀವಿ ಅಂತ.
ಹೌದು ಸರ್. ಈ ಕಂಪ್ನಿ ನಾವು ಸ್ಟಾರ್ಟ್ ಮಾಡುವಾಗ ಏನು ಉದ್ದೇಶ ಅಂದ್ರೆ, ನ್ಯಾಚುರಲ್ ಪ್ರಾಡಕ್ಟ್ ಜನರಿಗೆ ಕೊಡಬೇಕು ಅಂತ,
ಹಾ. ಓಕೆ ಓಕೆ. ಹಾ ಹಾ ಹಾ.
ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಕೊಡಬೇಕು ಆದಷ್ಟು ಮಾತ್ರ.
ಓಕೆ.
ಯಾಕೆಂದ್ರೆ ಮಾರ್ಕೆಟ್ನಲ್ಲಿ ಇವತ್ತು ನೋಡಿದ್ರೆ ಎಲ್ಲ it is price driven market.
Yes yes.
So quality ಎಷ್ಟು ಕಮ್ಮಿ ಮಾಡಬೇಕು ಆ ಥರ. But from the day one ನಮ್ದು ಪ್ರಯತ್ನ ಏನಂದ್ರೆ, ನಮ್ಮ ಹತ್ರ ತುಂಬಾ ಜನ ಕೇಳ್ತಾರೆ, ಫೋನ್ನಲ್ಲಿ ಕೇಳ್ತಾರೆ, ಎಷ್ಟು ಮಾಡಿ ಕೊಡ್ತೀರಿ ಅಂತ.
ಹೌದು. ಹ್ಮ್ ಹ್ಮ್. ಓಕೆ ಓಕೆ. ಹಾ.
ನಾವು ಆ ಕಸ್ಟಮರ್ ಎಂಟರ್ಟೈನ್ ಮಾಡಿ, ಯಾಕೆಂದ್ರೆ ಬಂದು ನೋಡಿ, ಪ್ರಾಡಕ್ಟ್ ಅನ್ನು ನೋಡಿ, ಎಷ್ಟು ವಿಷಯ ಇದರಲ್ಲಿ ನೋಡಿ ಅಂತ.
ಹ್ಮ್. ಓಕೆ.
ಸೊ ಅದರಲ್ಲಿ ನಮ್ಮ ಲೇಟೆಕ್ಸ್ ಬಿಟ್ಟು ಏನ್ ಮಾಡೋದು ಅಂತ.
ಹ್ಮ್.
ಸೊ ನಾವು ರೇಷ್ಮೆ ಹತ್ತಿ, ಕೆಪೋಕ್ ಅಂತ ಹೇಳ್ತೀವಿ ಇಂಗ್ಲೀಷ್ದಲ್ಲಿ.
ಹಾ ಹಾ.
ಸಿ ನಾರ್ಮಲಿ ಹತ್ತಿ ಆದ್ರೆ ನಾರ್ಮಲ್ ಹತ್ತಿ ಮ್ಯಾಟ್ರಸ್ ಅಂತ ಜನರಿಗೆ ಹತ್ತಿ ಮ್ಯಾಟ್ರಸ್, ಹತ್ತಿ ಬೇರೆ, ರೇಷ್ಮೆ ಹತ್ತಿ ಬೇರೆ.
ಓಕೆ. ಹೌದು ಹೌದು ಹೌದು.
ಕೆಪಾಕ್ ಸೀಡ್ ಇರ್ತದೆ.
ಹಾ.
ಸೊ ಅದನ್ನು ತೆಗೆದು, ಅದನ್ನು ಒಳಗಡೆ ಇರುವ ಬೀಜದಿಂದ ರೇಷ್ಮೆಯನ್ನು ತೆಗೆದು ಅದನ್ನು ಸೆಪರೇಟ್ ಮಾಡಿ ಅದನ್ನು ಓಪನ್ ಮಾಡ್ತಾರೆ.
ಹ್ಮ್ ಹ್ಮ್. ಓಕೆ. ಹಾ ಹಾ.
ಓಪನ್ ಮಾಡಿ ಅದನ್ನು ನಮ್ದು ಬಾಂಬೆ ಡೈಯಿಂಗ್ ಫ್ಯಾಬ್ರಿಕ್ ಇದೆಯಲ್ಲ, ಅದರಲ್ಲಿ 400 GSM ಫ್ಯಾಬ್ರಿಕ್ನಲ್ಲಿ ಸ್ಟಿಚ್ ಮಾಡೋದು. ಸೊ ಇದೊಂದು ತುಂಬಾ ಮ್ಯಾನುವಲ್ ಪ್ರಾಸೆಸ್ ಇದು.
ಓಕೆ ಓಕೆ.
ಬೀಜನು ಮತ್ತೆ ರೇಷ್ಮೆನೂ ಸ್ಪ್ಲಿಟ್ ಮಾಡಬೇಕು, ಮತ್ತೆ ಅದನ್ನು ಓಪನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ಬೀಜ ಬೆಳೆಯೋದು ವರ್ಷದಲ್ಲಿ ಒಂದೇ ಸಲ.
ಓಕೆ.
ಸೊ ಫುಲ್ ಇಯರ್ಗೆ ಅದನ್ನು ನಾವು ಡ್ರೈ ಆಗಿ ಇರಬೇಕು, ಸ್ಟೋರ್ ಮಾಡಬೇಕು.
ಸ್ಟೋರ್. ಓ ಹೋ ಹೋ ಹೋ.
ಸರ್, ಇದೇ ಸರ್ ರೇಷ್ಮೆ ಹತ್ತಿ ಅಂತ ಹೇಳೋದು ಇದೆ.
ಹ್ಮ್ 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 ಹ್ಮ್. ಓಕೆ, ಪ್ಯೂರ್ ಅಲ್ವಾ ಸರ್ ಇದು?
ಪ್ಯೂರ್ ನ್ಯಾಚುರಲ್ silk cotton.
ಹಾಂ ಹಾಂ. Okay. So ಇದನ್ನ ಬಳಸಿ ಮಾಡುವಂಥದ್ದೇ ಈ ಮ್ಯಾಟ್ರಸ್ ಅಲ್ವಾ?
ಹೌದು ಸರ್,
ಓಕೆ. ನೋಡಿ ವೀಕ್ಷಕರೇ, ನಾವೆಲ್ಲ ಬಹುಶಃ ಊರುಗಳಲ್ಲಿ ಕೆಲವೊಂದ್ಸಲ ನಾವು ಹತ್ತಿ ಇರುವಂತಹ ಬೆಡ್ಗಳನ್ನ ನೋಡಿರ್ತೀವಿ. ಸೊ ಅದಕ್ಕೆ ರಿಲೇಟೆಡ್ ಇದು ಅಂತ ಅನ್ಕೊಂತೀನಿ.
ಹೌದು ಸರ್.
ಹಾಂ.
ಇದರಲ್ಲಿ ಪ್ಯೂರ್ ಹತ್ತಿಯಲ್ಲಿ ತುಂಬಾ ಜನ ಏನ್ ಮಾಡ್ತಾರೆ, ಇಂಡಸ್ಟ್ರಿಯಲ್ ಕಾಟನ್ ಆಗಿ ವೈಟ್ ಕಾಟನ್ ಹಾಕಿ ಮಾಡ್ತಾರೆ.
ಓಕೆ ಓಕೆ. ಇದು ಬೇಕು ಅಂದ್ರೆ ಮಾಡಿಸ್ಕೋಬೇಕಾ ಹೇಳಿ? ಹೌದು.
ಅದು ಏನ್ ಹೇಳ್ತಾರೆ, ಇಷ್ಟು ವೆಯ್ಟ್ ಇದೆ ನೋಡಿ ಅಂತ.
ಹಾ.
ಆಕ್ಚುಲಿ ಇದು light weight.
Okay. ಹಾ.
Even queen size mattress ನಿಮಗೆ 20 kg ಬರುವುದು ಅಷ್ಟೇ ಬರುವುದು.
ಅಷ್ಟೇ.
ಬಟ್ ಇದ್ರ ಡಿಫ್ರೆನ್ಸ್ ಏನಾದ್ರೆ, ಇದು ಮಾಯಿಶ್ಚರ್ ಅಬ್ಸರ್ವ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್. ಹಾ. ಓಕೆ.
ಇದನ್ನು ನಾವು ನೀರಿನಲ್ಲಿ ಡಿಪ್ ಮಾಡುವಾಗ ಇದು ಫ್ಲೋಟ್ ಆಗ್ತದೆ.
ಓ ಹೋ ಹೋ ಹೋ.
ಯಾವ ಬೆಡ್ಡಿಂಗ್ ಪ್ರಾಡಕ್ಟ್ ಇರಲಿ, ಮಾಯಿಶ್ಚರ್ ಅಬ್ಸಾರ್ಪ್ಷನ್ ಕಮ್ಮಿ ಇರಬೇಕು.
ಹಾಂ.
ಆವಾಗ ಮೈಕ್ರೋ ಆರ್ಗನಿಸಮ್ ಅದರಲ್ಲಿ ಫಾರ್ಮ್ ಆಗಲ್ಲ.
Okay okay.
ಮತ್ತೆ ಇದರಲ್ಲಿ ನೋಡೋದು ಎಲ್ಲ ಹ್ಯಾಂಡ್ ಸ್ಟಿಚ್ಡ್.
ಓ ಹೋ.
ಸೊ ಮತ್ತೆ ಇದೆಲ್ಲ ನೋಡೋ ಒಂದು ಸಿಂಗಲ್ ಕಂಪಾರ್ಟ್ಮೆಂಟ್.
ಹ್ಮ್.
ಮುಂದೆ ಏನ್ ಮಾಡ್ತಾರೆ, ಒಂದೇ ಸಲ ಹಾಕಿ ಅಲ್ಲಿ ಬಟನ್ ಹಾಕ್ತಾರೆ.
ಹೌದು.
ಇವತ್ತು ಇದೆಲ್ಲ ಸಿಂಗಲ್ ಕಂಪಾರ್ಟ್ಮೆಂಟ್.
ಹಾಂ
ಸೊ ಇಲ್ಲಿರುವ ಹತ್ತಿ ಮೂವ್ ಆಗಲ್ಲ.
ಹಾಂ. ಓಕೆ.
ಸೊ ಲೈಫ್ ನಿಮಗೆ 7 to 8 years ಇರುತ್ತದೆ.
ಹಾಂ ಹಾಂ ಹಾಂ.
ಮತ್ತೆ ಬೇಗ ಸ್ಯಾಗ್ ಆಗಲ್ಲ. ಮತ್ತೆ ಇದು ಕೂಲಿಂಗ್ ಆಗಿರುತ್ತೆ.
ಹ್ಮ್ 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 ಹ್ಮ್.
ಸೊ ಒಂದು ಬಜೆಟ್ನಲ್ಲಿ ಒಂದು ನ್ಯಾಚುರಲ್ ಪ್ರಾಡಕ್ಟ್ ನೋಡುವವರಿಗೆ ಇದು ಒಂದು ಒಳ್ಳೆ ಪ್ರಾಡಕ್ಟ್.
ಎಸ್ ಎಸ್ ಎಸ್. ನಿಜವಾಗ್ಲೂ ಖುಷಿ ಆಯಿತು. ಸೊ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ ಅವ್ರು, say good bye to heat ಅಂತ. 100% ಹೌದು. ಇವತ್ತು ಮ್ಯಾಟ್ರಸ್ ವಿಚಾರದಲ್ಲಿ ನಮಗೆ ಆಗುವಂಥ ಪ್ರಾಬ್ಲಮ್ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಬ್ಯಾಕ್ ಪೇನ್ ಬರುವಂಥದ್ದು, ಇನ್ನೊಂದು ತುಂಬ ಹೀಟ್ ಆಗುವಂಥದ್ದು. ಅದು ಈ ಒಂದು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ. ಸೊ ಎಲ್ಲರೂ ಹೇಳ್ತಾರೆ, ಅಯ್ಯೋ ನಮ್ಮ ಮನೆ ಹೀಟ್ ಇದೆ, ಹಂಗಾಗಿ ಬೆಡ್ ಕೂಡ ಹೀಟ್ ಆಯ್ತು ಅಂತ. ಹೀಟ್ ಆದಾಗ ನಮಗೆ ರಾತ್ರಿ ಮಲಗೋಕ್ ಕೂಡ ಕಷ್ಟ ಆಗುತ್ತೆ. ಸೊ ನಿಮ್ಮ ಮನೆಗೆ ಒಂದು ಬೆಡ್ ಅನ್ನ ತರುವ ಮುಂಚೆ ಇಷ್ಟೆಲ್ಲ ಯೋಚನೆಯನ್ನ ನಾವು ಮಾಡಬೇಕು. ಸೊ ಅದ್ರ ಬಗ್ಗೆ ಒಂದು ಡೀಟೇಲ್ ಮಾಹಿತಿ ಕೊಡೋದಕ್ಕೋಸ್ಕರನೇ ಇವತ್ತು ಇಲ್ಲಿಗೆ ಬಂದಿರುವಂತದ್ದು. ನಿಮ್ಗೇನಾದ್ರೂ ಈ ಮ್ಯಾಟ್ರಸ್ಗಳು ಬೇಕು ಅಂದ್ರೆ ನೀವು ಡೀಟೇಲ್ ಆಗಿ ಒಂದ್ಸಲ ವಿಡಿಯೋನ ಏನ್ ನೋಡಿರ್ತೀರಾ ಅದ್ರ ಜೊತೆಗೆ ಇವರ ನಿಮ್ಮ ವೆಬ್ಸೈಟ್ ಏನಾದರೂ ಇದೆಯಾ ಸರ್?
ಹೌದು.
ಅದೆಲ್ಲದರ ಡೀಟೇಲ್ಸ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ಅಲ್ಲೂ ಕೂಡ ಕಂಪ್ಲೀಟ್ ಆಗಿ ಒಂದ್ಸಲ ರೀಡ್ ಮಾಡ್ಕೋಬಹುದು. ಸರ್, ಇವತ್ತು ನಾವು ನಿಮ್ಮ ಒಂದು ಔಟ್ಲೆಟ್ಗೆ ಬಂದ್ವಿ. ಸೊ ಇಷ್ಟು ಮಾಹಿತಿಯನ್ನ ನಾನು ಪರ್ಸನಲ್ ಆಗಿ ತಿಳ್ಕೊಂಡೆ. ಬಹುಶಃ ಮ್ಯಾಟ್ರಸ್ ಅಂತ ಹೇಳಿದ ತಕ್ಷಣ ನಮಗೆ ಏನೋ ಒಂದು ಹೋಲ್ ಇರಬೇಕು, ಏರ್ ಪಾಸ್ ಆಗಬೇಕು, ಅಥವಾ ಒಂದಿಷ್ಟು ಲೇಯರ್ ಲೇಯರ್ ಇರಬೇಕು ಅನ್ನೋದೆಲ್ಲ ಗೊತ್ತು. ಇಂಚಸ್ಗಳಲ್ಲಿ ನಾವೆಲ್ಲ ಲೆಕ್ಕ ಹಾಕ್ತೀವಿ, ಆದ್ರೆ ಅದಲ್ಲ, ಅದನ್ನ ಬಿಟ್ಟು ಇಷ್ಟೊಂದು ವಿಚಾರಗಳಿದೆ ಅನ್ನೋದು ನಿಮ್ಮಿಂದ ತಿಳಿತು ಸರ್. ನಮ್ಮ ಯಾವುದೇ ವೀಕ್ಷಕರು ಬಂದರೂ ಕೂಡ ಅವರಿಗೊಂದು ಸ್ಪೆಷಲ್ Discount ನಿಮ್ಮ ಕಡೆಯಿಂದ ಇರಲಿ ಅಂತ ನಾನು ಅನ್ಕೊಂತೀನಿ.
ಖಂಡಿತ ಖಂಡಿತ sir.
ಸೊ ನಿಮಗೆ ಮತ್ತೆ ನಿಮ್ಮ ಹೋಲ್ ಟೀಮ್ಗೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ sir.
Thank you.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ತೋರಿಸೋದಕ್ಕೆ ಸುಮಾರು ಮ್ಯಾಟ್ರಸ್ಗಳಿದೆ. ಸೊ ಒಂದು ಸಲ ನೀವು ಇಲ್ಲಿಗೆ ಬಂದು ನೋಡಿ, ನಾವು ಏನು ಈಗ ತೋರಿಸಿದೀವಿ, ನಾವು ಇವರ ಔಟ್ಲೆಟ್ ಅಲ್ಲಿ ನಿಂತು ನೋಡಿನೇ ನಿಮ್ಮ ಮುಂದೆ ಇದನ್ನ ತೋರಿಸಿರುವಂಥದ್ದು. ಸೊ ನನಗನ್ಸೋದು, ನಾವು ಆರೋಗ್ಯಯುತವಾಗಿ ಎಷ್ಟು ಚೆನ್ನಾಗಿ ಬದುಕಬೇಕು ಅಂತ ಅನ್ಕೊಂತೀವಿ, ಅದೆಲ್ಲದಕ್ಕೂ ಕೂಡ ನಿದ್ದೆ ಅನ್ನೋದು ಮ್ಯಾಟರ್ ಆಗುತ್ತೆ. ಸರಿಯಾದ ನಿದ್ದೆ, ಒಳ್ಳೆಯ ನಿದ್ದೆ ಮಾಡಿರುವಂತಹ ವ್ಯಕ್ತಿ ನಿಜವಾಗಿಯೂ ಆರೋಗ್ಯಭರಿತನಾಗಿರ್ತಾನೆ. ಹಾಗಾಗಿ ಒಳ್ಳೆಯ ನಿದ್ದೆ ಮಾಡೋದಕ್ಕೆ, ಖಾಲಿ ನಿದ್ದೆ ಅಲ್ಲ, ಅದರಿಂದ ಬಾಡಿ ಕೂಡ ತುಂಬಾ ಸದೃಢವಾಗಿ ಇರೋದಕ್ಕೆ ನಿಮ್ಗೆ ಈ ಮ್ಯಾಟ್ರಸ್ಗಳು ಹೆಲ್ಪ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.